ನೋಡಿ, ನನ್ನ ಹಿಂದೆ ಒಂದು ಬ್ಯೂಟಿಫುಲ್ ಮನೆ ಇದೆ ನೋಡಿ. ಇದು ಹದಿನೇಳಕ್ಕೆ ಮೂವತ್ತು ಸಮಥಿಂಗ್ ಇದೆ. ಸೊ ಮೂವತ್ತಿದೆ ಅಲ್ವಾ?
ಹದಿನೇಳಕ್ಕೆ ಮೂವತ್ತು
ಎಸ್, ಹದಿನೇಳಕ್ಕೆ ಮೂವತ್ತಿದೆ. ಸೊ ಈ ಮನೆಯ ಹೋಮ್ ಟೂರನ್ನು ಮಾಡೋಣ ಅಂತ ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಒಂದು ಪುಟ್ಟ ಮನೆ ಇದು, ಪುಟ್ಟ ಜಾಗದಲ್ಲಿ ಮಾಡಿರುವಂಥದ್ದು. ಒಳಗಡೆ ಸಂಧಿ ಒಳಗಡೆ ಇಲ್ಲೆಲ್ಲ ಮನೆ ಮಾಡೋದೊಂದು ಸ್ವಲ್ಪ ಕಷ್ಟನೇ ಇರುತ್ತೆ.
ಅಂತ ಮಾಡಿ.
ಚಿಕ್ಕ ಜಾಗದಲ್ಲೇ ಒಂದು ಟಿವಿ ಯೂನಿಟ್ ಕೂಡ ಇದೆ ನೋಡಿ.
ಹೌದು ಹೌದು ಸರ್,
ಇದು ಬೇರೆ ಮನೆಯಲ್ಲಾಗಿದ್ರೆ ಇದು ವೇಸ್ಟ್ ಆಗ್ತಿತ್ತು ಈ ಜಾಗ, ಇದನ್ನು ಯುಟಿಲೈಸ್ ಮಾಡಿದ್ದಾರೆ ನೀವು.
ಹೌದು.
ಹಾಂ ಸರ್,
ಈ ಹಾಲ್ಗೆ ವಿಂಡೋ ಬೇಕು, ಬಟ್ ಜಾಗ ಕಮ್ಮಿ ಇದೆ.
ಹೌದು,
ಸೊ ನಮ್ದು ಇರೋ ಪ್ರಾಪರ್ಟಿ ಎಂಡ್ ಆಗೋಯ್ತು ಇಲ್ಲಿ. ಅದಕ್ಕೆ ಮತ್ತೆ ನಾವು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಂಡು ಹಿಂಗೆ ಒಳಗೆ ನಮ್ದು ಜಾಗ ತಗೊಂಡು ವಿಂಡೋ ಕೊಟ್ಟಿದ್ದೀವಿ. ಅದಕ್ಕೆ ಇಲ್ಲೂ ವಿಂಡೋ ಬಂದಿದೆ, ನಿಮಗೆ ಕಿಚನಲ್ಲೂ ವಿಂಡೋ ಬಂದಿದೆ. ಕಲರ್ ಕಾಂಬಿನೇಷನ್ ಅವರು ಓನರೇ ಸೆಲೆಕ್ಟ್ ಮಾಡಿರೋ ಸರ್.
ಓಕೆ.
ನನಗೆ ಈ ಕಲರ್ ಬೇಕು ಅಂತ ಇದಕ್ಕೆ ಬೇರೆ ಇದೆ, ಅದು ಗ್ರೇ ಶೇಡಲ್ಲಿ ಇದೆ ಆ ಕಡೆ.
ಹಾ, ನೋಡಿ ಮೇಲ್ಗಡೆ ನೋಡಿ ಎಷ್ಟು ಚೆನ್ನಾಗಿದೆ.
ಇದು ಬಂದು ಈ ಥರ. ಹಾಂ
ಅಂದ್ರೆ ಚಿಕ್ಕ ಜಾಗದಲ್ಲೂ ಒಂದು ಬ್ಯೂಟಿಫುಲ್ ಮನೆಯನ್ನ ಇವರು ನಿರ್ಮಿಸಿ ತೋರಿಸಿದ್ದಾರೆ.
ಹೌದು.
ಸರ್, ಇದು ಯಾಕೆ ಹಿಂಗ್ ಮಾಡಿದ್ರಿ? ಎಡ್ಜ್ ತುಂಬಾ ಒಂಥರ ಚೆನ್ನಾಗಿದೆ ಇದು ನನಗೆ, ಯಾಕಂದ್ರೆ ನೀರೆಲ್ಲ ಕೆಳಗ್ ಬರೋದಿಲ್ಲ ಅನ್ನೋ ಕಾನ್ಸೆಪ್ಟ್ ಅಥವಾ ಹೆಂಗೆ ಇದು?
ಇಲ್ಲ ಸರ್, ತುಂಬ ಜನ ಇವಾಗ ಇದನ್ನೇ ಕೇಳ್ತಾರೆ.
ಹಾ
ರಾಗಲು ಮಾಮೂಲಾಗಿ ನಾವು ತರ್ಟಿ ಎಮ್ ಎಮ್ ಗ್ರಾನೈಟ್ ಹಾಕಿ ಕೊಡ್ತಾ ಇದ್ವಿ.
ಹ್ಮ್
ಇದು ನೀರು ಬಂದರೆ ಈ ಕಡೆ ಚೆಲ್ಲದೆ ಇರಲಿ, ಸೊ ಏನು ಕೆಲಸ ಮಾಡ್ತಾರೆ ಒಂದು ಕಡೆ ಎಲ್ಲ ಇದೆಲ್ಲ ಗಲೀಜಾಗಬಾರ್ದು ಅಂತ.
ಓಕೆ.
ನಾನು ಇಷ್ಟು ಜಾಗ ಕಡಿಮೆ ಕೊಟ್ಟಿದ್ದೀನಿ, ಇದರಲ್ಲಿ ನಾನು ಹೇಳ್ತಾ ಇರೋದೆಲ್ಲ ಮಾಡ್ತೀವಿ ಅಂತ ಹೇಳ್ತಿದಾರಲ್ಲ, ನಿಜವಾಗ್ಲೂ ಆಗುತ್ತಾ ಅನ್ನುವಂಥ ಡೌಟು ಅವ್ರಿಗೂ ಕೂಡ ಇತ್ತು. ಮಾಡಿದಾದ್ಮೇಲೆ ವಿಪರೀತ ಖುಷಿಯಾಗಿದ್ದಾರೆ ಸರ್.
ಅದು ಎಂಟು ತಿಂಗಳಲ್ಲಿ ಮಾಡ್ಕೊಟ್ಟಿದ್ದೀರಾ ನೀವು?
ಹೌದು ಸರ್.
ಹಾಂ ಸರ್.
ಸರ್ ನಮ್ಮದು ಮೂರು ಪ್ಯಾಕೇಜ್ ಇದೆ.
ಓಕೆ.
ನಮ್ದು ಬೇಸಿಕ್ ಪ್ಯಾಕೇಜ್ ಮೂರು ಪ್ಯಾಕೇಜ್ ಮಾಡಿದ್ದೀವಿ.
ಹ್ಮ್
ನಮ್ದು ಬೇಸಿಕ್ ಬಂದುಬಿಟ್ಟೆ ಸಾವಿರದ ಎಂಟುನೂರ ಐವತ್ತು, ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರ, ಎರಡು ಸಾವಿರದ ಇನ್ನೂರು, ಮೂರು ಪ್ಯಾಕೇಜ್ ಇದೆ ನಮ್ಮದು.
ಓಕೆ ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ಬೆಂಗಳೂರಿನ ಲಗ್ಗೆರೆ ಸಮೀಪ ಇದ್ದೀನಿ. ನೋಡಿ, ನನ್ನ ಹಿಂದೆ ಒಂದು ಬ್ಯೂಟಿಫುಲ್ ಮನೆ ಇದೆ ನೋಡಿ. ಇದು ಹದಿನೇಳಕ್ಕೆ ಮೂವತ್ತು ಸಮಥಿಂಗ್ ಇದೆ. ಸೊ ಮೂವತ್ತಿದೆ ಅಲ್ವಾ?
ಹದಿನೇಳಕ್ಕೆ ಮೂವತ್ತು.
ಎಸ್, ಹದಿನೇಳಕ್ಕೆ ಮೂವತ್ತಿದೆ. ಸೊ ಈ ಮನೆಯ ಹೋಮ್ ಟೂರನ್ನು ಮಾಡೋಣ ಅಂತ ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಸೊ ಇಲ್ಲಿಗೆ ಇವತ್ತು ಬರೋದಕ್ಕೊಂದು ಸ್ಪೆಷಲ್ ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಾನು ಕಳೆದ ಒಂದು ಮೂರು ತಿಂಗಳ ಹಿಂದೆ ನಾವು ಒಂದು ಬೆಂಗಳೂರಿನ ಹೊರವಲಯದಲ್ಲಿ, ಅದು ಶಿವಗಂಗೆ ಹತ್ತಿರ ಒಂದು ಮನೆಯನ್ನು ತೋರಿಸಿದ್ವಿ. ಆ ಮನೆ AR Constructions ಅವರು ಮಾಡಿರೋದು, ರಮೇಶ್ ಮತ್ತು ಅರ್ಜುನ್ ಅವರು ಇಲ್ಲೇ ಇದ್ದಾರೆ ನೋಡಿ. ಸೊ ಇವರು ಅಲ್ಲಿ ನಾನು ಹೋಗುವಾಗ ಒಂದು ಮನೆಯನ್ನು ನನಗೆ ತೋರಿಸಿದ್ರು. ಸೊ ನೀವು ಬೆಂಗಳೂರಲ್ಲಿ ಯಾವುದಾದ್ರೂ ಮನೆ ಮಾಡಿದರೆ ನಮ್ಗೆ ತೋರಿಸಿ ಸರ್, ನಮ್ಮ ವೀಕ್ಷಕರಿಗೆ ಹೆಲ್ಪ್ ಆಗ್ಬೋದು, ಸುಮಾರು ಜನ ಮನೆಯನ್ನು ಕಟ್ಟಬೇಕು ಅಂತ ಇದ್ದಾರೆ, ಸೊ ಅಂಥವ್ರಿಗೆ ನಾನು ತೋರಿಸ್ತೀನಿ ಅಂತ ಹೇಳಿದೆ. ಹಾಗಾಗಿ ಒಂದು ಪುಟ್ಟ ಮನೆ ಇದು, ಪುಟ್ಟ ಜಾಗದಲ್ಲಿ ಮಾಡಿರುವಂಥದ್ದು. ಒಳಗಡೆ ಸಂಧಿ ಒಳಗಡೆ ಇಲ್ಲೆಲ್ಲ ಮನೆ ಮಾಡೋದೊಂದು ಸ್ವಲ್ಪ ಕಷ್ಟನೇ ಇರುತ್ತೆ. ಸೊ ಅಂಥದ್ರಲ್ಲಿ ಇಲ್ಲೊಂದು ಮನೆ ಮಾಡಿದೆ, ಬನ್ನಿ ತೋರಿಸ್ತೀನಿ ಅಂತ ಹೇಳಿದ್ರು. ಸರ್, ನಿಮ್ಮಿಬ್ಬರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ತೆ ಸರ್.
ನನಗೆ ಸ್ಪೆಷಲ್ಲಿ ಈ ಥರದ ಮನೆಗಳನ್ನು ತೋರಿಸೋದಕ್ಕೆ ತುಂಬ ಖುಷಿ ಆಗುತ್ತೆ.
ನಮಸ್ತೆ.
ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇಷ್ಟು ಪುಟ್ಟ ಜಾಗದಲ್ಲಿ ನಾವು ಮನೆ ಮಾಡೋದಿಲ್ಲ, ನಿಮ್ಮದು ಸಣ್ಣ ವಿಸ್ತೀರ್ಣ ಇದೆ, ನಮಗೆ ಮನೆ ಮಾಡೋಕ್ಕಾಗಲ್ಲ, ಹಿಂಗೆಲ್ಲ ಹೇಳುವವರು ತುಂಬ ಜನ ಇದ್ದಾರೆ.
ಹೌದು, ಖಂಡಿತ.
ಅಂಥದ್ರಲ್ಲಿ ನೀವು ಇಲ್ಲೊಂದು ಒಳ್ಳೆ ಮನೆಯನ್ನು ನಿರ್ಮಿಸ್ಕೊಟ್ಟಿದ್ರ. ಮೇಲಿಂದ ಕೆಳಗಡೆ ನಾನು ಪ್ರತಿಯೊಂದನ್ನು ನೋಡ್ಕೊಂಡು ಬಂದೆ. ಕೆಳಗಡೆ ಒಂದು Rent House ಇದೆ, ಮೇಲ್ ಓನರ್ಗೆ ಡೂಪ್ಲೆಕ್ಸ್ ಹೌಸ್ ಇದೆ.
ಹೌದು. ಹೌದು ಸರ್,
ಸಣ್ಣ ಜಾಗ ಆದರೂ ತ್ರೀ ಬಿ ಎಚ್ ಕೆ ಇದೆ.
ಹೌದು ಸರ್,
ಅದರಲ್ಲೂ ಮುಖ್ಯವಾಗಿ ಹೇಳ್ತೀನಿ ವೀಕ್ಷಕರೇ, ಈ ಮನೆಯನ್ನು ಕಟ್ಟಿರೋದು ಜಸ್ಟ್ ಫೋರ್ಟಿ ಫೈವ್ ಲ್ಯಾಕ್, ಅಂದರೆ ನಲವತ್ತೈದು ಲಕ್ಷದಲ್ಲಿ. ಬರೀ ಕನ್ಸ್ಟ್ರಕ್ಷನ್ ಅಲ್ಲ, ವಿಥ್ ಇಂಟಿರಿಯರ್. ನೀವು ಏನು ನೋಡ್ತಾ ಇದ್ರೆ ಕಂಪ್ಲೀಟ್ ವರ್ಕು, ಈ ಹೊರಗಡೆ ಡೋರಿಂದ ಹಿಡಿದು ಇಲ್ಲಿ ಯೂಸ್ ಮಾಡಿರುವಂಥ ಪ್ರತಿಯೊಂದು ಐಟಮ್ ವರೆಗೂ ಆಗಿದೆ. ನಲವತ್ತೈದು ಲಕ್ಷದಲ್ಲಿ ಮಾಡಿರುವಂಥದ್ದು ಜಸ್ಟ್ ಏಯ್ಟ್ ಟು ನೈನ್ ಮಂತ್ಸಲ್ಲಿ ಇವರು ಮಾಡಿ ತೋರಿಸಿದ್ದಾರೆ. ಹಾಗಾಗಿ AR Constructions ಅವರ ಈ ಒಂದು ಮನೆಯನ್ನು ನಾವು ಇವತ್ತು ನೋಡೋಣ. ಸರ್, ಈಗ ಇಲ್ಲಿಂದ ಹೋಗೋಣ, ನಾವು ಮನೆಯ ಹೊರಗಡೆಯಿಂದ ತೋರಿಸೋಣ. ಈಗ ನಾರ್ಮಲಿ ಆ ಮನೆಗಳೆಲ್ಲ ತುಂಬ ಡೌನಲ್ಲಿದೆ, ನೀವು ಇದನ್ನು ತುಂಬ ಹೈಟ್ ಮಾಡಿ ಕಟ್ಟಿದ್ದೀರ, ಕಾರಣ ಏನು ಸರ್?
ಖಂಡಿತ ಸರ್. ಹೌದು
ಅದೇ ಮಾಮೂಲಿ ಓನರು ಹೈಟ್ ಕೇಳ್ತಾರೆ, ನಮಗೆ ಹೈಟ್ ಇರ್ಬೇಕು ಮನೆ, ಮಳೆ ಬಂದರೆ ನೀರು ಹೋದರೆ ಅಂತ.
ಓಕೆ, ಹಾಂ ಹಾಂ.
ಅದರಿಂದ ಮಾಮೂಲಿಯಾಗಿ ನಾವು ಹೈಟ್ ಮಾಡೇ ಮಾಡ್ತೀವಿ.
ಅಂದರೆ ಈಗ
ರೋಡ್ ಲೆವೆಲಿಂದ ಮಿನಿಮಮ್ ಟೂ ಫೀಟು ಮಾಡೇ ಮಾಡ್ತೀವಿ.
ಈಗ ಯಾವುದೇ ಮನೆ ಯಾವುದೇ ಜಾಗವನ್ನು ನೋಡಿದ್ರು ಕೂಡ ನೀವು ಫಸ್ಟ್ ಸಾಯಿಲ್ ಟೆಸ್ಟ್ ಮಾಡಿನೇ ಶುರು ಮಾಡೋದು ವರ್ಕ್.
ಹ್ಞೂ ಹೌದು ಸರ್, ಹೌದು.
ಹಾಂ ಹಾಂ, ಓಕೆ
ಸಾಯಿಲ್ ಟೆಸ್ಟ್ ಮಾಡಿಸ್ತೀವಿ. ಇಲ್ಲಾಂದರೆ ಕೆಲವು ಜನದ್ದು ನಾವು ಮುಂಚೆ ಮಾಡಿರೋ ಕೆಲಸ ಗೊತ್ತಿರ್ತದೆ, ಅಥವಾ ಪಕ್ಕದವ್ರದ್ದು ಯಾರು ರಿಸಲ್ಟ್ ರಿಪೋರ್ಟ್ ಇದ್ದರೆ ಅದನ್ನು ಕೂಡ ನೋಡ್ಕೊಂಡು ಮಾಡ್ಬೋದು.
ಓಕೆ,
ಇಲ್ಲಾಂದರೆ ನಾವು ಸಾಯಿಲ್ ಟೆಸ್ಟ್ ಮಾಡಿಸಿನೇ ಕೆಲಸ ಸ್ಟಾರ್ಟ್ ಮಾಡೋದು.
ಕೆಲಸ.
ಹ್ಞೂ
ಸರ್, ಈ ಗೇಟ್ ಬಗ್ಗೆ ಹೇಳಿ ಸರ್, ಒಂಥರ ಸ್ಪೆಷಲ್ ಆಗಿದೆ ಇದು.
ಹಾಂ ಸರ್,
ಅಂದರೆ ಈ ತುಂಬ ಲಕ್ಸುರಿ ಅಂತಾನೂ ಅನ್ಸೋದಿಲ್ಲ, ತುಂಬ ಕಡಿಮೆ ಆಯಿತು ಅಂತಾನೂ ಅನ್ಸೋದಿಲ್ಲ. ಈಗ ಈ ಪ್ಲೇಟ್ಗಳನ್ನು ನಾವೆಲ್ಲ ಕೆಲವೊಂದು ಸೆಲೆಬ್ರಿಟಿಗಳ ಮನೆಗಳಲ್ಲಿ ನೋಡಿರ್ತೀವಿ, ಅಂದರೆ ಫುಲ್ ಕ್ಲೋಸ್ ಮಾಡಿರ್ತಾರೆ.
ಹೌದು ಸರ್, ಖಂಡಿತ ಸರ್, ಖಂಡಿತ ಸರ್,
ನೀವು ಒಂದು ವೆಂಟಿಲೇಷನ್ಗೋ ಅಥವಾ ಬೆಳಕಿಗೋ ಸಹಾಯ ಆಗಲಿ ಅಂತ ಇದನ್ನ ಇಟ್ಟಿದ್ದೀರಾ. ಇದು ಈ ವರ್ಕ್ ಬಗ್ಗೆ ಹೇಳ್ಬೋದಾ ಅಂತ?
ಸರ್, ಇದು ಫಂಡರ್ ಮ್ಯಾಕ್ಸು,
ಖಂಡಿತ.
ಓಕೆ, ಹಾಂ,
ಇದು ಲೈಫ್ ಜಾಸ್ತಿ. ಇದು ಇದು ವುಡ್ ಕಂಪ್ರೆಸ್ ಮಾಡಿ ಮಾಡಿರ್ತಾರೆ.
ಹ್ಞೂ,
ಇದು ತುಂಬ ಲೈಫ್ ಬರುತ್ತೆ. ಆಮೇಲೆ ಶೇಡ್ ಆಗಲ್ಲ ಇದು.
ಓಕೆ, ಹಾಂ.
ಫ್ರಂಟಲ್ಲಿ ನೀವು ಬಿಸಿಲು ಬಿದ್ದರೂ ಶೇಡ್ ಆಗಲ್ಲ, ಮಳೆ ಬಿದ್ದರೂ ಏನಾಗಲ್ಲ.
ಬಿ ಮಳೆ ಬಿದ್ದರೆ ಏನಾಗಲ್ಲ? ಓಹೋ ಹೋ,
ಸೊ ಇದು ತುಂಬ ದಪ್ಪ ಇರುತ್ತೆ, ಅದನ್ನು ಕಂಪ್ರೆಸ್ ಮಾಡಿ ಈ ಥರ ಮಾಡಿರ್ತಾರೆ.
ಓಕೆ, ಹಾಂ,
ಸೊ ಅದಕ್ಕೆ ಎಲ್ಲರೂ ಗೇಟ್ಗೆ ಇದನ್ನೇ ರೆಫರ್ ಮಾಡ್ತಾರೆ. ಎಸ್ಪೆಷಲಿ ನಾವಂತೂ ಇದೇ ರೆಫರ್ ಮಾಡ್ತೀವಿ.
ಓಕೆ
ಸೊ ಎಮ್ ಎಸ್ ಆದ್ರೂ ಮಾಡಲಿ, ಎಸ್ ಎಸ್ ಆದ್ರೂ ಮಾಡಲಿ.
ಓಕೆ,
ಇವೊಂದು ನಮ್ಮ ನಮ್ಮ ಇದ್ರ ಸೈಟಲ್ಲಿ ನಾವು ಇದನ್ನೇ ಯೂಸ್ ಮಾಡಿದ್ದೀವಿ ಗೇಟ್ಗೆ.
ಹಾಂ, ಓಕೆ ಓಕೆ.
ಸೊ ಅದರಿಂದ ಇದು.
ಇಲ್ಲಿ ಒಂದು ಚಿಕ್ಕ ಪಾರ್ಕಿಂಗ್ ಅಲ್ವಾ ಇದು?
ಹೌದು ಸರ್,
ಓಕೆ, ಒಂದು ಸ್ಮಾಲ್ ಪಾರ್ಕಿಂಗ್ ಇದೆ, ಪಾರ್ಕಿಂಗ್ ಏರಿಯಾ. ಇಲ್ಲಿ ಒಳಗಡೆ ಬನ್ನಿ, ಇಲ್ಲೇ ಸಂಪಿದೆ, ಜೊತೆಗೆ ಕೆಳಗಡೆನೆ ನಿಮಗೆ ಈಗ ಗ್ಯಾಸ್ಗಳನ್ನ ಇಟ್ಕೊಳ್ಳೋದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಹೌದು
ಇದು ಏನಿದು?
ಹೌದು ಸರ್.
ಇದು toilet sir,
ಇದೊಂದು common toilet ಒಂದು.
okay, ಓಹೋ ಹೋ, ಇಲ್ಲೇ.
ಹಾಂ,
ಎಸ್, ಯಾರಾದ್ರೂ ಗೆಸ್ಟ್ ಬಂದ್ರೆ
ಎಷ್ಟು ಬಂದರೆ ಯಾರಿಗಾನ ಯೂಸ್ ಇರೋಕ್ಕೆ, ಫ್ರೆಂಡ್ಸ್ ಅವ್ರ ಸರ್ಕಲ್ ಅವ್ರು ಬಂದರೆ ಯಾರನ್ನ.
ಗೆಸ್ಟ್ ಬಂದರೆ.
ಈ ಕೆಳಗಡೆ ಇರೋ ಮನೆ ಇದೀಗ
ಇದು ಒಂದು ಸಿಂಗಲ್ ಬಿ ಎಚ್ ಕೆ ಮನೆ ಇದೆ.
ಸಿಂಗಲ್ ಬಿ ಎಚ್ ಕೆ ಮನೆ.
ಹ್ಞೂ, ಬಾಡಿಗೆಗಿದ್ದಾರೆ ಅದರಲ್ಲಿ ಆಲ್ರೆಡಿ.
ಓಕೆ, ಹಾಂ ಹಾಂ.
ಒಂದು C L B single B H K ಮನೆ ಮಾಡಿದ್ವಿ.
ಇದೀಗ ನಾರ್ಮಲಿ ಬೈಕ್.
ಸೊ ಇದು ಏಯ್ಟ್ ತೌಸಂಡ್ ಲೀಟ್ರ್ ಟ್ಯಾಂಕ್ ಇದೆ ಕೆಳಗಡೆ.
ಹಾಂ,
ಸೊ ಒಂದು ಅದಕ್ಕೆ ಕವರ್ ಮಾಡಿದ್ವಿ.
ಓಕೆ, ಹಾಂ,
ಇಲ್ಲಿ ನೀರು ಎರಡೂ ಬರುತ್ತೆ, ಬಿ ಬಿ ಎಂ ಪಿ ನೀರು ಬರುತ್ತೆ, ಇವರು ಬೇರೆ ಸರ್ವಿಸ್ ಇದೆ ಅದ್ರದ್ದು ಇರುತ್ತೆ.
ಹ್ಞೂ ಸರ್, ಈಗ ಕೆಲವೊಂದು ಮನೆ ಮಾಡಬೇಕು ಅಂದ್ರೆ ಕೆಲವೊಂದು ಲೈಸೆನ್ಸ್ಗಳನ್ನು ತಗೋಬೇಕು ಅಂತಾರೆ,
ಹೌದು
ಹಾಂ,
ಅದೆಲ್ಲ ನಿಮ್ಮ ಕಡೆಯಿಂದನೇ ಫಾಲೋಅಪ್ ಆಗುತ್ತಾ ಅಥವಾ?
ಇಲ್ಲ ನಾವೇ ಫಾಲೋಅಪ್ ಮಾಡಿಸಿ ಮಾಡಿಸಿದ್ದೀವಿ.
ಹಾಂ,
ಪ್ಲ್ಯಾನನ್ನೆಲ್ಲ ನಾವೇ ಮಾಡಿದ್ದೀವಿ.
ಓಕೆ
ಗೌರ್ಮೆಂಟ್ ಸ್ಯಾಂಕ್ಷನ್ ಅಂದರೆ ಅವರು ಅವ್ರ ಕಡೆ ಯಾರೋ ಪರಿಚಯ ಇದ್ರು ಅವ್ರ ಕಡೆ ಅವ್ರು ತೊಗೊಂಡಿದ್ದಾರೆ. ಬಟ್ ಫುಲ್ ಪ್ಲ್ಯಾನಿಂಗ್ ಎಲ್ಲ ನಾವೇ ಮಾಡಿದ್ವಿ.
ಸರ್, ಈಗ ಮನೆ ತುಂಬಾ ಸಣ್ಣ ವಿಸ್ತೀರ್ಣ ಅಲ್ವಾ?
ಹೌದು ಸರ್,
ಸೊ ನಿಮಗೆ ಓನರ್ ಫಸ್ಟ್ ಅಪ್ರೋಚ್ ಮಾಡಿದಾಗ ಹೆಂಗಿತ್ತು ಅಂತ? ಈ ಡಿಸೈನ್ ತುಂಬಾ ಚೆನ್ನಾಗಿದೆ, ನಾವು ಒಳಗಡೆ ತೋರಿಸ್ತೀನಿ. ಅಡುಗೆ ಮನೆ ಇರ್ಬೋದು, ದೇವ್ರ ಮನೆ ಇರ್ಬೋದು, ರೂಮ್ಗಳಿರ್ಬೋದು, ಪ್ರತಿಯೊಂದು ವಿತ್ ಇಂಟಿರಿಯರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬಂದಿದೆ.
ಹೌದು ಹೌದು ಹಾಂ ಸರ್.
ಓನರ್ ಹೆಂಗೆ ಸರ್ ನಿಮ್ಮನ್ನ ಅಪ್ರೋಚ್ ಮಾಡಿದ್ದು?
ಸರ್, ಅಪ್ರೋಚ್ ಮಾಡಿದ್ದು ಅವ್ರದ್ದು ಜಾಗ ಚಿಕ್ಕದು, ಆದರೆ ಅವ್ರದ್ದು ಕನಸು ತುಂಬ ದೊಡ್ಡದು ಅನ್ನೋ ರೀತಿಲಿ ನಮಗೆ ಅನ್ನಿಸ್ತಾ ಇತ್ತು.
ಹಾ ಹ್ಮ್
ಬಟ್ ಆದರೂ ಅವರಿಗೆ ನಾವು ತುಂಬ ಜಾಗ ಚಿಕ್ಕದು ಅಂದ್ಬಿಟ್ರೆ ಅವರೆಲ್ಲಿ ಫೀಲ್ ಆಗ್ತಾರೆ ಅಂತ ಅಂದ್ಕೊಂಡು ಬೇಜಾರಾಗ್ತಾರೆ ಅಂತ ತಿಳ್ಕೊಂಡು, ಆಯಿತು ಏನಾಗುತ್ತೋ ನಮ್ಮ ಶಕ್ತಿ ಮೀರಿ ಏನೇನು ಈ ಈ ಒಂದು ಜಾಗದಲ್ಲಿ ಏನು ಫಿಟ್ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ನೋಡಿ ಪ್ಲ್ಯಾನ್ ಮಾಡಿ ಮಾಡಿದಾಗ ಖಂಡಿತ ಅದು ಚೆನ್ನಾಗೇ ಬಂದಿದೆ.
ಹಾ ಹಾ
ನಮಗೂ ಕೂಡ ನಾವು ಅಂದ್ಕೊಂಡಿರ್ಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು,
ಫಸ್ಟ್ ಅನ್ಸಿತ್ತ ನಿಮ್ಗೆ ನಾನು ಇದು ಈ ತರ ಮಾಡಬಹುದು ಅಂತ ಇಷ್ಟು ಚಿಕ್ಕ ಜಾಗದಲ್ಲಿ?
ಖಂಡಿತ ಅನ್ಸಿರ್ಲಿಲ್ಲ.
ಹಾ
ಆಮೇಲೆ ಹೋಗ್ತಾ ಹೋಗ್ತಾ ಯಾಕಾಗಲ್ಲ ಆಗುತ್ತೆ ಅನ್ನೋ ಅಂಥದ್ದು ಕೂಡ ಬಂತು ಸರ್ ಮನಸ್ಸಿಗೆ.
ಓಕೆ
ಹಾಂ ಸರ್,
ಓಕೆ ಹಾ ಎಸ್, ಮೇಲ್ಗಡೆ ಹೋಗೋಣ ಸರ್.
ಖಂಡಿತ ಸರ್.
ಎಸ್ ಎಸ್ ಮನೆ ಪುಟ್ಟದಾದ್ರೂ ಒಂದು ಸರ್ಟೆನ್ ಅಮೌಂಟ್ ಅಂತೂ ಬಿದ್ದಿದೆ ಮನೆಗೆ.
ಹೌದು
ನೀವು ಹೇಳಿದ್ರಿ ಫೋರ್ಟಿ ಫೈವ್ ಲ್ಯಾಕ್ ಅಲ್ಲಿ ನಾವು ಇದನ್ನ ಮಾಡಿದೀವಿ ಅಂತ. ಸೊ ಇಲ್ಲಿ ಏನ್ ಟೈಲ್ಸು, ಗ್ರಾನೈಟ್ಸು ಈ ತರದ ಏನ್ ಸ್ಪೆಷಾಲಿಟಿಗಳಿದೆ ಈ ಮನೆಯಲ್ಲಿ?
ಹೌದು ಸರ್.
ಸರ್, ನಾವು ಫಸ್ಟು ಟೈಲ್ಸ್ಗೆ ಕೊಟ್ಟಿದ್ವಿ ರೇಟೆಲ್ಲ.
ಓಕೆ
ಬಟ್ ಓನರ್ ಹೇಳಿದ್ರು ನನಗೆ ಗ್ರನೈಟೇ ಬೇಕು ಅಂತ.
ಓಕೆ
ನಾವು ಹೇಳಿದ್ವಿ ಸ್ಟೆಪ್ಸ್ಗೆಲ್ಲ ಗ್ರನೈಟ್ ಹಾಕೊಳ್ಳಿ, ಮಿಗ್ಲಿದೆಲ್ಲ ವಿಟ್ರಿಫೈ ಟೈಲ್ಸ್ ಹಾಕೋಣ ಅಂತ.
ಹಾ ಹಾ
ಇಲ್ಲ ಇಲ್ಲ ನನಗೆಲ್ಲ ಗ್ರನೈಟೇ ಬೇಕು ಅಂತ ಹೇಳಿದ್ದಕ್ಕೆ ನಾವು ಫುಲ್ ಪ್ಲ್ಯಾನ್ ಚೇಂಜ್ ಮಾಡಿದ್ವಿ.
ಓಕೆ
ಎಂಟೈರ್ ಮನೆನ ಗ್ರನೈಟ್ ಎಲ್ಲ ಮಾಡಿದ್ವಿ ಸರ್.
ಓಹೋ, ಎಂಟೈರ್ ಮನೆ ಗ್ರಾನೈಟ್ ಅಲ್ಲಿ ಇದೆ.
ಹಾಂ
ಇದು ಮುಖ್ಯ ದ್ವಾರ ನೋಡಿ.
ಹೌದು
ಮತ್ತೆ ವಾಸ್ತು ಪ್ರಕಾರವಾಗಿ ನೀವು ಕೆಲಸಗಳನ್ನ ಮಾಡ್ತೀರಲ್ಲ?
ಹೌದು ಸರ್, ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಪ್ರಕಾರನೇ ಮಾಡಿದ್ವಿ
ಓಕೆ ಎಸ್
ಸರ್, ಇದು ಮೇನ್ ಡೋರ್ ಬಂದ್ಬಿಟ್ಟು teak wood sir.
Okay
Teak wood plus design ಕೂಡ ನಮ್ಮ ಓನರೇ ಸೆಲೆಕ್ಷನ್ ಮಾಡಿರುವಂಥದ್ದು.
ಓಕೆ ಹಾಂ
ಈ ಕಾರ್ವಿಂಗು ಇದೇನೇನಿದೆ ಎಲ್ಲ ಅವರೇ ಸೆಲೆಕ್ಷನ್ ಮಾಡಿರುವಂಥದ್ದು.
ಹ್ಞೂ ಓಕೆ
ಅವ್ರಿಗೆ ಯಾವ್ದು ಬೇಕೋ ಅದನ್ನು ಮಾಡಿಕೊಟ್ಟಿದ್ದೀವಿ.
ಹಾಂ
ಜೊತೆಗೆ ಇದಕ್ಕೆ ಅಟ್ಯಾಚ್ ಆಗಿ ಒಂದು ವಿಂಡೋ ಕೂಡ ಬೇಕು ಅಂತ ಹೇಳಿದ್ರು.
ಹ್ಞೂ
ಸೊ ಅದು ಕೂಡ ಮಾಡಿದ್ದೀವಿ. ಇದು ಕೂಡ S S solid rod sir, hexagonal rod.
okay ಹಾಂ ಹಾಂ
ಇದನ್ನು ಯೂಸ್ ಮಾಡಿ, ಯಾಕಂದರೆ ಒಂದು ಸೇಫ್ಟಿ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವ್ರೇನು ಕೇಳಿದ್ರು ಅದನ್ನು ನಾವು ಮಾಡಿಕೊಟ್ಟಿದ್ದೀವಿ ಸರ್.
ಓಕೆ ಮೇಲ್ಗಡೆನೂ ಹಾಂ ಮೇಲ್ಗಡೆನೂ ಇಂಟೀರಿಯರ್ ಮಾಡಿದ್ದೀರಿ.
ಕಂಪ್ಲೀಟ್ ಇದು ಟೀಕ್ ಸರ್. ಹೌದು ಸರ್.
ಓಕೆ, ಮನೆಗೆ ಒಂಥರ ಚಂದ ಆಯ್ತು
ಹೌದು ಸರ್,
ಹಾಂ ಸರ್.
ಎಂಟ್ರಿ ಆಗ್ತಿರ್ಬೇಕಾದ್ರೆ ಇದಕ್ಕೂ ಅದಕ್ಕೂ ಎರಡಕ್ಕೂ ಮ್ಯಾಚ್ ಆಗ್ತಿದೆ.
ಮ್ಯಾಚಿಂಗ್ ಆಗಿದೆ.
ಬನ್ನಿ ಒಳಗಡೆ ಹೋಗೋಣ ಸರ್.
ಹಾಂ ಸರ್.
ಈಗ ಫ್ರಂಟ್ ಎಲಿವೇಶನ್ ಇದೆಯಲ್ಲ, ಒಂಥರ ತುಂಬಾ ಚೆನ್ನಾಗಿದೆ.
ಹಾಂ ಸರ್.
ಆಮೇಲೆ ಸುಮಾರು ಜನ ಹೇಳೋದನ್ನು ಕೇಳಿದ್ದೆ ನಾನು, ಫ್ರಂಟ್ ಎಲಿವೇಶನ್ ಅಂತ ಬಂದಾಗ ಜಾಸ್ತಿ ನೀವು ಖರ್ಚು ಮಾಡಬೇಕು ಅಂತಿಲ್ಲ, ಅದ್ರಲ್ಲಿ ಸ್ವಲ್ಪ ದುಡ್ಡು ಉಳಿಸಿದ್ರೆ ಅದು ಮನೆಗೂ ಕೂಡ ಆಗುತ್ತೆ ಅಂತ.
ಹ್ಞೂ
ಈ ಮನೆ ಫ್ರಂಟ್ ಎಲಿವೇಶನ್ ತುಂಬಾ ಸಿಂಪಲ್ ಆಗಿದೆ, ತುಂಬಾ ಚೆನ್ನಾಗೂ ಕೂಡ ಇದೆ. ಹೆಂಗೆ ಪ್ಲಾನ್ ಇದು, ಯಾವ ತರ ಪ್ಲಾನ್ ಮಾಡಿದ್ವಿ ನೀವು?
ಸರ್, ಇದು ನಮ್ಗೆ ಫ್ರಂಟಲ್ಲಿ ಬಾಲ್ಕನಿ ಬಂದಿರೋದ್ರಿಂದ ನಾವು ಸುಮ್ಮನೆ ಸಿಮೆಂಟಲ್ಲಿ ಅದು ಇದು ಸುಮ್ಮನೆ ಡೀಟೇಲ್ ಮಾಡೋದು ಬೇಡ ಅಂತ ಒಂದು ಎಸ್ ಎಸ್ ರೈಲಿಂಗ್ ಅಂತೂ ಬರುತ್ತೆ ನಮಗೆ, ಅದನ್ನೇ ಸ್ವಲ್ಪ ಡೀಟೇಲ್ ನೀಟಾಗಿ ಮಾಡಿಬಿಡೋಣ ಅಂತ ಮಾಡಿಬಿಟ್ಟು ಫುಲ್ ಎಸ್ ಎಸ್ ರೈಲಿಂಗ್ ಕೊಟ್ಬಿಟ್ಟಿದ್ವಿ.
ಹಾ ಓಕೆ ಹ್ಮ್
S S railing with glass ಕೊಟ್ಟಿದ್ದೀವಿ.
ಓಕೆ
ಅದರಿಂದ ತುಂಬ ಮೇನ್ ಹೈಲೈಟ್ ಆಗಿದೆ ಸರ್.
ಓಕೆ
ಆಮೇಲೆ ಒಂದಿಷ್ಟು ಇದು ಕೊಟ್ಟಿದ್ದೀವಿ ನಾವು ಸ್ಟ್ರಿಪ್ಸ್ ಥರ ಎಮ್ ಎಸ್ ಅಲ್ಲಿ, ಅದು ಕೂಡ ಕಾಂಬಿನೇಷನ್ ಚೆನ್ನಾಗಿ ಬಂದಿದೆ.
ಓಕೆ ಈಗ ಡಿಸೈನು ಅಥವಾ ಕೆಲವೊಂದು ಏನು ಲೈಸೆನ್ಸ್ಗಳನ್ನು ತಗೊಳ್ಳೋದಾಗಿರ್ಬೋದು, ಅಪ್ರೂವಲ್ ತಗೋಬಹುದು ಅದಾಗಿರ್ಬೋದು, ಅಥವಾ ಕರೆಂಟ್ದಾಗಿರ್ಬೋದು, ವೈರಿಂಗ್ ಆಗಿರ್ಬೋದು, ಇಂಟೀರಿಯರ್ ಆಗಿರ್ಬೋದು, ಪ್ರತಿ ಒಂದು ನಿಮ್ಮದೇ.
ಹಾಂ ಸರ್. ಹಾಂ ಸರ್. ನಮ್ಮದೇ ನಮ್ಮದೇ ಇರುತ್ತೆ
ಹಾ,
ಹೌದು ಸರ್.
ಸರ್. ಸರ್ ಸರ್ ಇದ್ರ ಇದರಲ್ಲಿ ಏನಪ್ಪ ಅಂದರೆ
ಬೇರೆ ಎಲ್ಲೂ ಹೋಗ್ಬೇಕಾಗಿಲ್ಲ. ಹಾ
ಕೆಲವೊಂದು ಪರ್ಮಿಷನ್ಗಳು ತಗೊಳ್ಳೋವಂಥದ್ದು ಅದು ನಾವು ತಗೊಳ್ಳಲ್ಲ, ಅದು ಓನರ್ ಸ್ಕೋಪಲ್ಲಿರುತ್ತೆ.
ಹಾಂ ಓಕೆ.
ಆದಷ್ಟು ಅವರೇ ಕೊಡಿಸ್ತಾರೆ.
ಹಾಂ
ಇನ್ ಕೇಸ್ ಅವ್ರ ಕೈಲಿ ಆಗೋದೇ ಇಲ್ಲ ಅಂದಾಗ ಅದನ್ನು ಬೇಕಾದರೆ ಆ ರಿಸ್ಕು ನಾವು ತಗೊಳ್ಳೋಕ್ಕೆ ರೆಡಿ ಇರ್ತೀವಿ ಸರ್.
ರೆಡಿ. ಓಕೆ, ಈಗ ನಾವು ಈ ಮನೆಯ ಒಳಗಡೆ ಬಂದಿದ್ದೀವಿ. ಸೊ ಇದು ಹಾಲ್ ಮತ್ತೆ ಕಿಚನ್, ದೇವ್ರ ಮನೆ ಎರಡೇ ಇರೋದು, ಮತ್ತೆ ಟಿವಿ ಯೂನಿಟ್ ಇದೆ.
ಹ್ಞೂ ಸ್ವಲ್ಪ ಅಲ್ಲಿ ಡೈನಿಂಗ್ ಪಾರ್ಟ್ ಕೂಡ ಮಾಡಿದ್ದೀವಿ ಸರ್
ಹಾಂ ಸರ್.
ಓಕೆ, ಹಾಂ ಹಾಂ ತೋರಿಸಿ ಸರ್, ಈಗ ಒಂದೊಂದೇ ಹೇಳ್ತಾ ಬರೋಣ.
ಕಾರ್ನರಲ್ಲಿ.
ಈಗ ಇಲ್ಲಿ ಈ ಮೂಲೆಯಲ್ಲಿ ಏನಿದೆ?
ಹಾಂ ಸರ್.
ಸರ್ ಇಲ್ಲಿ ಒಂದು ಯು ಪಿ ಎಸ್ಗೆ ಇದು ಮಾಡಿದ್ದೀವಿ, ಸ್ಟೇರ್ ಕೇಸ್ ಕೆಳಗಡೆ ಯು ಪಿ ಎಸ್ಗೆ ಅಂತ ಒಂದು ಪ್ಲ್ಯಾನ್ ಕೊಟ್ಟಿದ್ದೀವಿ.
ಓಕೆ. ಹ್ಞೂ ಹ್ಞೂ
ಸೊ ಆದರೆ ಇನ್ನೂ ಯು ಪಿ ಎಸ್ ಫಿಟ್ ಮಾಡಿಲ್ಲ, ಬಟ್ ಇಲ್ಲಿ ಬರುತ್ತೆ ಯು ಪಿ ಎಸ್ ಬರುತ್ತೆ ಸರ್ ಇದರಲ್ಲಿ,
ಓಕೆ ಓಕೆ. ಅಂದ್ರೆ ಚಿಕ್ಕ ಜಾಗದಲ್ಲೇ ಒಂದು ಟಿವಿ ಯೂನಿಟ್ ಕೂಡ ಇದೆ.
ಅದಕ್ಕಂತ ಮಾಡಿ.
ಹಾಂ, ನೋಡಿ, ಇದು ಬೇರೆಯವ್ರ ಮನೆಯಲ್ಲಾಗಿದ್ರೆ ಇದು ವೇಸ್ಟ್ ಆಗ್ತಿತ್ತು ಈ ಜಾಗ, ಇದನ್ನು ಯುಟಿಲೈಸ್ ಮಾಡಿದ್ದಾರೆ ನೋಡಿ.
ಹೌದು ಹೌದು ಸರ್, ಹೌದು
ಹಾಂ ಸರ್, ಎಲ್ಲೂ ಕೂಡ ಜಾಗ ವೇಸ್ಟ್ ಆಗಕ್ಕೆ ಬಿಟ್ಟಿಲ್ಲ ಸರ್.
ಹಾಂ
ಯಾಕಂದರೆ ಏರಿಯಾ ಕೂಡ ಚಿಕ್ಕದಿರೋದ್ರಿಂದ ಎಲ್ಲೆಲ್ಲಿ ಯಾವ್ಯಾವ ರೀತಿ ಜಾಗನ ಯುಟಿಲೈಸ್ ಮಾಡಬಹುದು ಅನ್ನೋಂಥದ್ದನ್ನ ಯೋಚನೆ
ಹಾಂ
ಸರ್.
ಮಾಡಿ
ಇದಕ್ಕೆ ನಾವು ಒಂದು ಮೂರು ಪ್ಲ್ಯಾನ್ ಚೇಂಜ್ ಮಾಡಿದ್ವಿ. ಫಸ್ಟ್ ಒಂದು ಕೊಟ್ಟಿದ್ವಿ ಓನರ್ಗೆ, ಸ್ವಲ್ಪ ಚೇಂಜಸ್ ಬೇಕು ಅಂದರು.
ಹ್ಞೂ
ತಿರ್ಗಿ ಇನ್ನೊಂದು ಮಾಡಿದ್ವಿ, ತಿರ್ಗಿ ಇದು ಫೈನಲ್ ಆಯಿತು. ಮೂರು
ಹೇಗೆ ನೀವು ಡಿಸೈನ್ ಎಲ್ಲ ಎಷ್ಟು ಬೇಕಾದ್ರೂ ಕೊಡ್ತೀರಾ? ಯಾವ ಥರ ಇರುತ್ತೆ ನಿಮ್ಮದು ಡಿಸೈನ್ ಪ್ಲಾನಿಂಗ್?
ಸರ್, ಒಂದು ಫಸ್ಟ್ ಎರಡು ಕೊಡ್ತೀವಿ, ಒಂದು ಎಲ್ಲ ಎರಡು ಕೊಟ್ಟಿರ್ತೀವಿ.
ಓಕೆ.
ಅದ್ರಲ್ಲಿ ಅದರಲ್ಲೇ ಡಿಸ್ಕಸ್ ಮಾಡ್ತೀವಿ ನಾವು ಏನೇನು ಚೇಂಜಸ್ ಬೇಕು ಅಂತ.
ಹ್ಞೂ
ಥರ್ಡ್ ಒನ್ ಏನು ಬರುತ್ತೋ ಅದ್ರಲ್ಲಿ ನಾವು ಫೈನಲ್ ಮಾಡಿ ಕ್ಲಿಯರ್ ಮಾಡಿಬಿಡ್ತೀವಿ
ಸರ್ ಏನು ಮಾಡ್ತೀವಿ ಅಂದರೆ ಫಸ್ಟು ಪ್ಲ್ಯಾನ್ ಈ ಏನು ಮೆಜರ್ಮೆಂಟ್
ಹಾಂ
ಬೇಸಿಕ್ ಪ್ಲ್ಯಾನು.
ಇದೆ ಆ ಬೇಸಿಕ್ ಪ್ಲ್ಯಾನ್ ಮಾಡಿ ನಾವು ಕೊಟ್ಬಿಡ್ತೀವಿ ಸರ್ ಕ ಕ್ಲೈಂಟಿಗೆ.
ಓಕೆ. ಹಾಂ
ಅವ್ರೇನು ಮಾಡ್ತಾರೆ ಅದನ್ನು ನೋಡಿಕೊಂಡು ಇಟ್ಕೊಂಡು ಅಥವಾ ಅವ್ರಿಗೇನಾದರೂ ಚೇಂಜಸ್ ಬೇಕು ಅಂದರೆ ಪ್ರಿಂಟೌಟ್ ತೊಗೊಂಡು ಅದರಲ್ಲೇ ನೀವು ಬರ್ಕೊಂಡು ಬನ್ನಿ, ಏನಾದರೂ ಚೇಂಜಸ್ ಇದ್ದರೆ ಬರ್ಕೊಂಡು ಬನ್ನಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅವ್ರು ಅದರಲ್ಲಿ ನೋಟ್ ಮಾಡ್ಕೊಂಡು ಬರ್ತಾರೆ ಡ್ರಾಯಿಂಗಲ್ಲಿ.
ಎಸ್ ಎಸ್ ಹಾಂ
ಅದನ್ನು ನಾವೇನು ಮಾಡ್ತೀವಿ ಮತ್ತೆ ಚೇಂಜಸ್ ಮಾಡಿ ಫೈನಲ್ ಮಾಡಿ ಫೈನಲ್ ಆದಮೇಲೆ ವರ್ಕ್ನ ಸ್ಟಾರ್ಟ್ ಮಾಡೋವಂಥದ್ದು ಸರ್.
ಓಕೆ. ಎಸ್, ಇದು ದೇವರ ಮನೆ ಇಲ್ಲಿ ನೋಡಿ.
ಹ್ಞೂ
ಸೊ ವಾಸ್ತು ಪ್ರಕಾರವಾಗಿ ಬಹುಶಃ ಈ
ಹೌದು ಸರ್,
ಹಾಂ ಸರ್,
ಕಡೆ Is to ಎಕ್ಸಾಕ್ಟ್ಲಿ ದೇವ್ರ ಮನೆ ಈ ಕಡೆ ಇರಬೇಕು ಅಂತ.
ಇದು is to. so ಇದು ಸೌತ್ ಈಸ್ಟ್ ಕಾರ್ನರ್ಲಿ ಅಗ್ನಿಮೂಲೆ.
ಎಸ್, ಕರೆಕ್ಟ್ ಆಗಿದೆ ನೋಡಿ.
ಹಾಂ ಹಾಂ
ಸು ತುಂಬ ಸಣ್ಣದಾಗಿ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಇಲ್ಲೂ ಕೂಡ ಲೈಟಿಂಗ್ಸ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ಇದು ಅಡುಗೆ ಮನೆ ಸರ್.
ಹ್ಞೂ
ಇಲ್ಲಿಗ ಮಾಡಿರುವಂಥ ಇಂಟೀರಿಯರ್ ಇದೇನು ಅಲ್ಯೂಮಿನಿಯಂ ಇಂಟೀರಿಯರ್ ಅಥವಾ ವುಡ್ ಇಂಟೀರಿಯರ್?
ಇಲ್ಲ ವುಡ್ ಇದೆ ಸರ್, ಅದು ವುಡ್ ಇಂಟೀರಿಯರ್, ವುಡ್ದೇನೆ.
ಎಲ್ಲ ವುಡ್.
ಎಲ್ಲ ಒಂದೇ ಸರ್.
ಓ, ಅಲ್ಯೂಮಿನಿಯಂ ಥರ ಇದೆ ಇದನ್ನು ನೋಡಿದ್ರೆ.
ಹಾಂ, ಇದು ಫಿಟ್ಟಿಂಗ್ ಬಂದು ಈಗ ಬೇರೆ ಹೊಸ ಬಂದಿರೋದು, ಇದು ಹೊಸದಾಗಿ ಹಾಕಿದ್ದೀವಿ.
ಓಕೆ ಓಕೆ.
ಇದೆಲ್ಲ ಎಸ್ ಎಸ್ ಹಾಕಿರ್ತಾರೆ, ಸ್ಟೇನ್ಲೆಸ್ ಸ್ಟೀಲ್ ಥರ ಹಾಕಿದ್ರೆ, ಇಲ್ಲ ಅಲ್ಯೂಮಿನಿಯಂ ಪೀಸ್ ಹಾಕಿರ್ತಾರೆ ಇದನ್ನು.
ಹಾಂ,
ಇವರು ಇಲ್ಲ ಬ್ಲ್ಯಾಕ್ ಬೇಕು ಅಂದಿದ್ದಕ್ಕೆ ಇದು ಹಾಕಿದ್ದೀವಿ ಸರ್. ಇದು ಚೆನ್ನಾಗಿದೆ
ಚೆನ್ನಾಗಿದೆ.
ಹ್ಯಾಂಡ್ಲು ಸರ್ ಇದು.
ಹ್ಯಾಂಡ್ಲು.
ಹಾಂ ಹಾಂ ಹಾಂ
ಹಾಂ, ಅದು ಇದು ಸಿಲ್ವರ್ ಕಲರಲ್ಲಿ ಇರುತ್ತೆ, ಇದು ಬ್ಲ್ಯಾಕಲ್ಲಿದೆ.
ಹಾಂ ಸರ್, ಇದು ಯಾಕೆ ಹಿಂಗೆ ಮಾಡಿದ್ರಿ? ಎಡ್ಜ್ ತುಂಬ ಒಂಥರ ಚೆನ್ನಾಗಿದೆ ಇದು ನನಗೆ, ಯಾಕಂದ್ರೆ ನೀರೆಲ್ಲ ಕೆಳಗೆ ಬರೋದಿಲ್ಲ ಅನ್ನೋ ಕಾನ್ಸೆಪ್ಟ್ ಅಥವಾ ಹೆಂಗೆ ಇದು?
ಇಲ್ಲ ಸರ್, ತುಂಬ ಜನ ಇವಾಗ ಇದನ್ನೇ ಕೇಳ್ತಾರೆ.
ಹಾಂ
ರಗಲ್ ಮಾಮೂಲಾಗಿ ನಾವು ತರ್ಟಿ ಎಮ್ ಎಮ್ ಗ್ರಾನೈಟ್ ಹಾಕಿ ಕೊಡ್ತಾ ಇದ್ವಿ.
ಹ್ಞೂ
ಇದು ನೀರು ಬಂದರೆ ಈ ಕಡೆ ಚೆಲ್ಲದೆ ಇರಲಿ, ಸೊ ಏನು ಕೆಲಸ ಮಾಡ್ತಾರೆ ಒಂದು ಕಡೆ ಎಲ್ಲ ಇದೆಲ್ಲ ಗಲೀಜಾಗಬಾರ್ದು ಅಂತ ಇದು ಒಂದು ಪಟ್ಟಿ ಹಾಕ್ಬಿಟ್ರೆ ನೋಡೋಕ್ಕೂ ಲುಕ್ ಬರುತ್ತೆ.
ಓಕೆ. ಹ್ಞೂ ಹೌದು.
ಮತ್ತು ಏನಿದ್ರು ನೀರು ನಮ್ಮ ಸಿಂಕಿಗೆ ಬರೋ ಥರ ಕ್ಲೀನ್ ಮಾಡ್ಕೊಂಡ್ರೆ ಸಿಂಕಲ್ಲಿ ಬಿಟ್ಕೋಬೋದು.
ಓ, ಹಂಗೆ ಆ ಕಡೆನೇ ಡೌನ್ ಆಗಿರುತ್ತ ಅದು?
ಹಾಂ, ಡೌನ್ ಆಗಿರುತ್ತೆ, ಸ್ಲೋ ಬರುತ್ತೆ, ಹೋಗುತ್ತೆ,
ಇಲ್ಲೆಲ್ಲಾದ್ರೂ ನೀರು ಬಿದ್ರೂ ಸೀದಾ ಸಿಂಕ್ ಒಳಗಡೆ ಹೋಗುತ್ತೆ.
ಆಮೇಲೆ ಏನಾಗುತ್ತೆ ಅಂದರೆ ಈ ವುಡ್ ಇರುತ್ತಲ್ಲ ಸರ್, ವುಡ್ಡು ಹಾಳಾಗಲ್ಲ ಸರ್.
ಹಾಳಾಗಲ್ಲ ಸರ್.
ಅವಾಗ
ಓಕೆ.
ಹ್ಞೂ
ನೀರು ಬಿದ್ದರೆ ಏನಾಗುತ್ತೆ, ಹಾಳಾಗೋದಕ್ಕೆ ಚಾನ್ಸಸ್ ಇರುತ್ತೆ.
ಹ್ಞೂ
ಹಾಗಾಗಿ ಇದೊಂದು ಬೀಡಿಂಗ್ ಕೊಟ್ಟರೆ ಏನಾಗುತ್ತೆ ಅಂದರೆ ಇದರಲ್ಲಿರೋ ನೀರಂತೂ ಕ್ಲೀನ್ ಮಾಡಿ ಆ ಸಿಂಕಿಗೆ ಹೋಗೋ ರೀತಿಲಿ ನಾವು ಮಾಡ್ಕೊಬೋದು.
ಹೌದು
ಇದೀಗ ಗೃಹ ಪ್ರವೇಶ ಆಗಿ ಎಷ್ಟು ಟೈಮ್ ಆಯಿತು?
ಸರ್, ಒಂದು ಒಂದೂವರೆಯಿಂದ ಎರಡು ತಿಂಗಳಾಯಿತು.
ಆಯಿತು ಒಂದು.
ಎರಡು ತಿಂಗಳಾಯ್ತು.
ಹ್ಞೂ ಹಾಂ, ಡೈನಿಂಗ್ ಅಂತ ಬಿಟ್ಟಿದ್ದೀವಿ ಸರ್.
ಇದು ಡೈನಿಂಗ್ ಅಂತ ಬಿಟ್ಟಿದ್ದ. ಓಕೆ, ಸೂಪರ್. ಮೇಲ್ಗಡೆ ಹೋಗೋಣ ಸರ್, ರೂಮನ್ನು ನೋಡೋಣ.
ಹಾಂ, ಓಕೆ, ಹೌದು
ಮೂರು ರೂಮ್ ಇದೆ. ಒಂದು ಕ ಒಂದು ಫಸ್ಟ್ ಫ್ಲೋರ್ ಅಲ್ಲಿ ಎರಡು ರೂಮ್ ಇದೆ ಅಲ್ಲ?
ಹೌದು ಸರ್.
ಹೌದು ಸರ್.
ಓಕೆ, ಅದ್ರ ಮೇಲೆ ಒಂದು.
ಸರ್, ಆಮೇಲೆ ಈ ವಿಂಡೋದು ಹೇಳ್ತೀನಿ.
ಹಾ,
ಇಲ್ಲಿ ವಿಂಡೋ ಕೊಟ್ಟಿದ್ವಿ. ಆ್ಯಕ್ಚುಲಿ ಇವ್ರದ್ದು ಜಾಗ ಕಮ್ಮಿ ಇರೋದ್ರಿಂದ ಇಲ್ಲಿ ನಾವು ಒಂದು ಒಂದು ಅಡಿಯಷ್ಟು ಒಳಗೆ ತಗೊಂಡು ಇಲ್ಲಿ ವಿಂಡೋಗೆ ಪ್ರೊವೈಡ್ ಮಾಡಿದ್ವಿ.
ಓಕೆ, ಹಾ
ಯಾಕಂದರೆ ಫುಲ್ ಫ್ಲಶ್ ಆದರೆ ನಾವು ವಿಂಡೋಗೆ ಇಡೋಕ್ಕಾಗಲ್ಲ. ಸೊ ಅದಕ್ಕೂ ಪ್ಲ್ಯಾನ್ ಮಾಡಬೇಕು.
ಹಾ ಹಾ
ಅವ್ರಿಗೆ ಈ ಹಾಲ್ಗೆ ವಿಂಡೋ ಬೇಕು, ಬಟ್ ಜಾಗ ಕಮ್ಮಿ ಇದೆ.
ಹಾ ಹೌದು.
ಸೊ ನಮ್ದು ಇರೋ ಪ್ರಾಪರ್ಟಿ ಎಂಡ್ ಆಗೋಯ್ತು ಇಲ್ಲಿ.
ಹಾ
ಅದಕ್ಕೆ ಮತ್ತೆ ನಾವು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಂಡು ಹಿಂಗೆ ಒಳಗೆ ನಮ್ಮದು ಜಾಗ ತಗೊಂಡು ವಿಂಡೋ ಕೊಟ್ಟಿದ್ವಿ. ಅದಕ್ಕೆ ಇಲ್ಲಿ ವಿಂಡೋ ಬಂದಿದೆ, ನಿಮಗೆ ಕಿಚನಲ್ಲೂ ವಿಂಡೋ ಬಂದಿದೆ.
ಹಾ ಸೂಪರ್.
ಈ ಏನಪ್ಪ ಅಂದರೆ ಸೆಟ್ ಬ್ಯಾಕ್ ಬಿಡೋ ಅಂಥದ್ದು, ಇಷ್ಟೊಂದು ಕಡಿಮೆ ಜಾಗದಲ್ಲಿ ಸೆಟ್ ಬ್ಯಾಕ್ ಬಿಡೋ ಅಂಥದ್ದು ಚಾಲೆಂಜಿಂಗ್ ಜಾಬ್ ಸರ್.
ಹಾಂ, ಲೇ ಚಾಲೆಂಜ್. ಹಾಂ,
ಹೌದಲ್ವಾ?
ಅದು
ಇಲ್ಲಾಂದ್ರೆ ಇಲ್ಲಿ ವಿಂಡೋ ಮಾಡೋಕ್ಕಾಗಲ್ಲ ಸರ್ ಹಾಲಲ್ಲಿ, ಈವನ್ ಕಿಚನಲ್ಲೂ ಮಾಡೋಕ್ಕಾಗಲ್ಲ.
ಓ, ಅದೊಂದು ನಾವು ಆ್ಯಕ್ಚುಲಿ ಮೈಂಡ್ ತಗೋಬೇಕು ಅದು, ಯಾಕಂದ್ರೆ ಇಲ್ಲ ಅಂದ್ರೆ ಗಾಳಿ ಬೆಳಕಿಗೆ
ತಗೋಬೇಕು. ಹೌದು, ತೊಂದರೆ
ತೊಂದರೆ ಆಗುತ್ತೆ ಸರ್.
ತೊಂದರೆ ಆಗುತ್ತೆ.
ಆಗುತ್ತೆ.
ಎಸ್, ಬನ್ನಿ ಸರ್. ಸರ್, ಈಗ ಯೂಸ್ ಮಾಡಿರೋದೆಲ್ಲ ಈಗ ಗ್ರಾನೈಟ್ ಇದು.
ಗ್ರಾನೈಟೇ ಸರ್.
ಓಕೆ, ಈಗ ಟೈಲ್ಸ್ಗೂ ಗ್ರಾನೈಟ್ಸ್ಗೂ ಮಾರ್ಬಲ್ಸ್ಗೂ, ಈಗ ಮಾರ್ಬಲ್ಲು ಹಾಕ್ಬೋದಲ್ವ ಇಲ್ಲಿ?
ಹ್ಞೂ, ಮಾರ್ಬಲ್ಲು ಹಾಕ್ಬೋದು ಸರ್.
ಈಗ ಅದು ಹಾಕಿದ್ರೆ ಕಮ್ಮಿ ಆಗುತ್ತಾ?
ಇಲ್ಲ, ಮಾರ್ಬಲ್ ಅಂದರೆ ಇನ್ನೂ ಜಾಸ್ತಿ ಆಗುತ್ತೆ ಸರ್.
ಇನ್ನೂ ಜಾಸ್ತಿ ಆಗುತ್ತೆ.
ಅದು ಪಾಲಿಶ್ ಎಲ್ಲ ಮಾಡಬೇಕಾಗತ್ತೆ.
ಓಕೆ
ಇದು ಗ್ರಾನೈಟ್ ಆದರೆ ಪಾಲಿಶ್ ನೆಸೆಸಿಟಿ ಇಲ್ಲ. Once for all
okay, tiles ಹಾಕ್ತಾರಲ್ಲ ನಾರ್ಮಲಿ, ಅದು ಹಾಕಿದ್ರೆ ತುಂಬಾ ಕಡಿಮೆ ಆಗುತ್ತಲ್ವ ರೇಟ್?
ಸ್ಟೆಪ್ಸ್ಗೆ ಟೈಲ್ಸ್ ಕಮ್ಮಿನೇ ಹಾಕೋದು.
ಹಾ,
ಅದು ಮಾಮೂಲಿ ಹಾಲ್ಗೆ ನಾವು ಬೇಕಾದ್ರೆ ಟೈಲ್ಸ್ ಹಾಕೋಬೋದು, ಸ್ಟೆಪ್ಸ್ಗೆ ಗ್ರಾನೈಟೇ ಹಾಕೊಳ್ಳೋದು ಜಾಸ್ತಿ.
ಓಕೆ ಸರ್, ಈಗ ಒಂದು ವಿಚಾರ, ಈಗ ಸಪೋಸ್ ಈಗ ಈ ಈ ಬಜೆಟ್ ಅಲ್ಲಿ ನೀವು ಈ ಮನೆಯನ್ನು ಮಾಡಿದ್ದೀರಾ, ಸಪೋಸ್ ನನಗೆ ನನ್ನ ಬಜೆಟ್ ತುಂಬಾ ಕಡಿಮೆ ಇದೆ, ಒಂದು ಇಪ್ಪತ್ತೈದು ಲಕ್ಷ ಇದೆ, ಮೂವತ್ತು ಲಕ್ಷ ಇದೆ, ವಿಸ್ತೀರ್ಣ ಇಷ್ಟೇ ಇರ್ಬೋದು
ಹಾಂ ಸರ್. ಹಾಂ ಸರ್.
ಓಕೆ,
ಅಥವಾ ಚಿಕ್ಕದೇ ಇರ್ಬೋದು, ಈ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷದಲ್ಲೂ ನೀವು ಕಟ್ಟೋಕ್ಕಾಗತ್ತಾ?
ಹಾಂ ಸರ್, ಆಗುತ್ತೆ ಸರ್.
ಹಾ ಹಾ
ಮಾಡ್ಬೋದು.
ಯಾಕಂದರೆ ನೋಡಿ, ನೀವು ಇವಾಗ ಕೇಳಿದ್ರ ಇದೆಲ್ಲ ಗ್ರಾನೈಟ್ ಯೂಸ್ ಮಾಡಿಬಿಟ್ಟಿದ್ದೀವಿ.
ಹ್ಮ್ ಹಾ
ಏನು ಮನೆ ಇದೆ ಇಡೀ ಮನೆ ಪೂರ್ತಿ ನಾವು ಗ್ರಾನೈಟ್ ಯೂಸ್ ಮಾಡಿದ್ದೀವಿ.
ಹ್ಮ್
ಇದು ಒಂದು ಒಂದು one seventy rupees per square feet ಆಗುತ್ತೆ ಸರ್.
ಓಕೆ,
ಟೈಲ್ಸಿಗೆ ಹೋದಾಗ, ಅಂದರೆ ವೆಟ್ರಿಫೈಡ್ ಟೈಲ್ಸಿಗೆ ಹೋದಾಗ ಫಿಫ್ಟಿ ರುಪೀಸ್ಗೂ ಹಾಕ್ಬೋದು ನಾವು.
ಹಾ ಓಕೆ, ಹಾ ಹಾ
ಅವಾಗ ಏನಾಗುತ್ತೆ, ಪ್ರೈಸು ರೆಡ್ಯೂಸ್ ಆಗುತ್ತೆ ಸರ್,
ಒನ್ ಇಷ್ಟು ತ್ರೀ ಜಾಸ್ತಿ ಆಗುತ್ತೆ ಇದು.
ಒನ್ ಹೌದು ಹೌದು.
ಜಾಸ್ತಿ ಆಗುತ್ತೆ.
ಓಕೆ,
ಆಮೇಲೆ ಇನ್ನೂ ಒಂದು ಏನಪ್ಪ ಏನಾಗುತ್ತೆ ಅಂದರೆ ಈ ಲೇಬರ್ ಚಾರ್ಜಸ್ಸು ಕೂಡ ರನ್ನಿಂಗ್ ಫೀಟಲ್ಲಿ ಜಾಸ್ತಿ ಆಗುತ್ತೆ sir.
ಹಾ ಹ್ಮ್
Half nosing, edge polishing,
ಹಾ ಹಾ ಓ, ಇಲ್ಲಿ ನೀವು ಈ ಎಡ್ಜ್ ಕೂಡ.
ಸೊ ಈ ಎಡ್ಜ್ ಪಾಲಿಶು, ಈ ಪಾಲಿಶಿಂಗು, ಈ ಡಬಲ್ ಥಿಕ್ನೆಸ್ ಮಾಡೋದು, ಅದೆಲ್ಲ ಲೇಬರ್ ಜಾಸ್ತಿ ಹಾಕೊಂಡು ಹೋಗುತ್ತೆ.
ಹಾ ಹಾ ಓಕೆ, ಹಾ ಹಾ
ಹಾಂ,
ಲೇಬರು ಕೂಡ ಜಾಸ್ತಿ ಆಗಿಬಿಡುತ್ತೆ. ಅದೆಲ್ಲ ನಾವು ಸೇವ್ ಮಾಡಿದ್ರೆ ಖಂಡಿತವಾಗ್ಲೂ ಇಪ್ಪತ್ತೈದು ಲಕ್ಷಕ್ಕೂ
ಹಾ
ಮಾಡ್ಬೋದು.
ಹಾ ಎಸ್ ಎಸ್ ಖಂಡಿತ.
ಮಾಡ್ಬೋದು, ಮೂವತ್ತು ಲಕ್ಷಕ್ಕೂ ಮಾಡ್ಬೋದು ಸರ್. ಎಲ್ಲೆಲ್ಲಿ ಪ್ರೈಸು ರೆಡ್ಯೂಸ್ ಮಾಡಿ ಅಂದರೆ ಕ್ಲೈಂಟ್ ಹತ್ರ ಏನು ಬಜೆಟ್ ಇದೆ ಆ ಬಜೆಟಿಗೆ ಮ್ಯಾಚ್ ಮಾಡಿ ಮಾಡ್ಬೋದು ಸರ್.
ಹಾ ಓಕೆ ಓಕೆ, ಸೂಪರ್. ಬನ್ನಿ ಈ ರೂಮನ್ನು ತೋರ್ಸೋಣ. ಸೊ ಇಲ್ಲಿರೋ ಎಲ್ಲ ರೂಮ್ಗಳಿಗೂ ಅಟ್ಯಾಚ್ ಬಾತ್ರೂಮ್ ಇದೆ ಅಲ್ಲ?
ಹೌದು ಸರ್, ಹೌದು.
ಓಕೆ, ಸೊ ಇಂಟಿರಿಯರ್ ನೋಡಿ, ಇಲ್ಲಿ ಇದೆ ನೋಡಿ, ಒಂದೊಂದು ರೂಮ್ಗೆ ಒಂದೊಂದು ತರ ಇಂಟೀರಿಯರ್ ಮಾಡಿದ್ದಾರೆ.
ಹ್ಞೂ ಹಾಂ, ಕಲರ್ ಕಾಂಬಿನೇಷನ್ ಅವರು ಓನರೇ ಸೆಲೆಕ್ಟ್ ಮಾಡಿರೋ ಸರ್.
ಓಕೆ,
ನನಗೆ ಈ ಕಲರ್ ಬೇಕು ಅಂತ ಇದಕ್ಕೆ ಬೇರೆ ಇದೆ, ಅದು ಗ್ರೇ ಶೇಡಲ್ಲಿ ಇದೆ ಆ ಕಡೆ.
ಹಾ ನೋಡಿ ಮೇಲ್ಗಡೆ ನೋಡಿ ಎಷ್ಟು ಚೆನ್ನಾಗಿದೆ.
ಇದು ಬಂದು ಈ ಥರ. ಹಾಂ
ಅಂದ್ರೆ ಚಿಕ್ಕ ಜಾಗದಲ್ಲೂ ಒಂದು ಬ್ಯೂಟಿಫುಲ್ ಮನೆಯನ್ನ ಇವರು ನಿರ್ಮಿಸಿ ತೋರಿಸಿದ್ದಾರೆ.
ಹೌದು ಹೌದು ಸರ್.
ಇದು ಅಟ್ಯಾಚ್ ಬಾತ್ರೂಮ್ ಅಲ್ವಾ? ಓಕೆ,
ಇದು ಸರ್ ಅಷ್ಟೇ, ಈ ವಿಂಡೋಗೋಸ್ಕರನೇ ಆ ಗ್ಯಾಪ್ ಬಿಟ್ಟಿರೋದು.
ಹಾ
ನಮ್ಗೆ ಜಾಗ ಕಮ್ಮಿ ಇರೋದ್ರಿಂದ ಆ ತರ್ಟಿ ಫೀಟಲ್ಲಿ ನಮ್ಗೆ ಜಾಗ ಬೇಕು ಅಂತ ಈ ವಿಂಡೋ ಹಾಕಿರೋದು ಇಲ್ಲಿ.
ಹ್ಮ್ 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 ಎಸ್, ಇದು ಅಟ್ಯಾಚ್ ಬಾತ್ರೂಮು. ಸರ್, ಈಗ ಬಾತ್ರೂಮ್ ಫಿಟ್ಟಿಂಗ್ಸ್ ಎಲ್ಲ ಹೆಂಗಿರುತ್ತೆ ನಿಮ್ದು? ಯಾವ ಯಾವ ಕಂಪನಿ?
ಸರ್ ನಾವು ಬಾತ್ರೂಮ್ ಫಿಟ್ಟಿಂಗ್ ಬಂದು ಎಸ್ ಎಸ್ ಅಂತ ಹೇಳಿದ್ವಿ, ಅವ್ರು ಅದಕ್ಕೆ ಓಕೆ ಮಾಡಿದ್ರು.
ಓಕೆ, ಹಾ ಹಾ ಓಕೆ, ಹಾ ಹಾ ಹಾ
ಇದು ಎಸ್ ಎಸ್ ಅಂತ ಬರುತ್ತೆ ಕಂಪ್ನಿ, ಇದು ಚೆನ್ನಾಗಿದೆ ಸರ್ ಇದು. ಸೊ ಇದು ಇದನ್ನ ಯೂಸ್ ಮಾಡಿದ್ದೀವಿ, ಇದಕ್ಕೆ ನಾವು ಇದು ಹಾಕ್ಕೊಂಡಿದ್ದೀವಿ.
ಹಾ. ಈಗ ನೀವು ಅವ್ರಿಗೆ ಯಾವ್ದು ಬೇಕಾದ್ರೂ ನೀವು ಅದನ್ನ ಹೇಳ್ತೀರಾ ಫಸ್ಟೇ, ಇಂಥದ್ದು ಹಾಕ್ಬೋದು ಇಂಥದ್ದು ಹಾಕ್ಬೋದು.
ಹಾಂ ಹೌದು ಸರ್, ನಮ್ಮದ್ರಲ್ಲಿ ಬೇಸಿಕ್ ಯಾವುದಿದೆ ಹಾಕಿದ್ದೀವಿ.
ಹಾ
ಎಸ್ ಎಸ್ ನಮ್ಮದು ಎರಡು ಮೂರು ಬ್ರ್ಯಾಂಡ್ ಇದೆ, ಅದು ಹಾಕಿರ್ತೀವಿ.
ಹ್ಮ್
ಅದು ಬಿಟ್ಟು ಬೇರೆ ಏನಾದ್ರು ತೊಗೊಳಂಗಿದ್ರೆ ಡಿಫ್ರೆನ್ಸ್ ಆಫ್ ಕಾಸ್ಟ್ ಇದ್ದರೆ ಕೊಡಬೇಕಾಗುತ್ತೆ.
ಹಾ. ಏನ್ ಫುಲ್ ಮೇಲ್ವರೆಗೂ ನೀವು ಟೈಲ್ಸ್ ಅನ್ನು ಹಾಕಿದಿರಲ್ಲ, ಹಾ, ಏನ್ ಕಾರಣ ಅದು?
ಹೌದು ಸರ್, ಹೌದು ಸರ್. ಈಗ ಟ್ರೆಂಡಿ ಆಗ್ಬಿಟ್ಟಿದೆ ಎಲ್ಲರೂ. ಆಮೇಲೆ ಸ್ನಾನ ಮಾಡಿದಾಗ ಎಲ್ಲ ಗೋಡೆ ಎಲ್ಲ ತ್ಯಾವಾಗಿ ಕಲರ್ ಚೇಂಜ್ ಆಗ್ಬಿಡುತ್ತೆ.
ಓಕೆ,
ಸೊ ಅದಕ್ಕೆ ಎಲ್ಲರೂ ನಮ್ಗೆ ಫುಲ್ ಫುಲ್ ಲೈಟ್ಗೆ ಹಾಕ್ಕೊಡಿ ಅಂತಾರೆ.
ಹ್ಮ್ ಹ್ಮ್.
ಸೊ ಫುಲ್ ಲೈಟ್ಗೆ ಹಾಕ್ತಾ ಇದ್ವಿ.
ಇದು ಕಲ್ಲ ಇದು?
ಕಲ್ಲು ಸರ್, ಸಾದ್ರಲ್ಲಿ
ನಾರ್ಮಲಿ ಇಲ್ಲೂ ಎಲ್ಲ ಟೈಲ್ಸ್ ಹಾಕಿರ್ತೀರ ನೀವು, ಕಲ್ಲು ಹಾಕಿದ್ರೆ ಇದು ಬೆಸ್ಟ್ ಇದು, ಯಾಕಂದ್ರೆ ಜಾರೋದಿಲ್ಲ.
ಟೈಲ್ಸ್ ಹಾಕ್ತಾರೆ. ಹೌದು ಸರ್, ಇದು ಓನರ್ ರಿಕ್ವೆಸ್ಟ್, ಇದು owner request.
ಹಾ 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 Okay okay. Owner taste ಒಂಥರ ಡಿಫ್ರೆಂಟ್ ಆಗಿದೆ ಇಲ್ಲಿ.
ಹ್ಞೂ
ಬನ್ನಿ ಇನ್ನೊಂದು ರೂಮ್ ಅಂತ ತೋರ್ಸೋಣ. ಇದು ಸರ್ ಕೂತ್ಕೊಳ್ಳಕ್ ಮಾಡಿದ್ದ ಇದು?
ಹಾಂ ಸರ್, ಕೂತ್ಕೊಳ್ಳೋದಕ್ಕೆ ಏನಾದರೂ ಸ್ಟೋರೇಜು, ಬುಕ್ಸು ಗಿಕ್ಸು ಏನಾದರೂ ಇಟ್ಕೊಳ್ಳೋದಕ್ಕೆ.
ಹಾ ಹಾ. ಇಲ್ಲೂ ಇಂಟೀರಿಯರ್ ಮಾಡಿದ್ರ ಮೇಲ್ಗಡೆ ಸೀಲಿಂಗು ಎಲ್ಲ ಪ್ರತಿಯೊಂದು ಕೆಲಸ ಮುಗ್ದಿದೆ.
ಹಾಂ, ಹೌದು ಸರ್,
ಯಾವ ನೀವು ಎಂಡ್ ಟು ಎಂಡ್ ಕೀ ಕೊಡೋ ಕೆಲಸ ಮಾಡ್ತೀರಲ್ಲ?
ಹೌದು ಸರ್,
ಹೌದು ಸರ್.
ಓಕೆ, ಅಂದ್ರೆ ಫಸ್ಟ್ ಒಂದು ಪ್ರಾಜೆಕ್ಟ್ ಕೊಟ್ರೆ ಅದನ್ನ ಕಂಪ್ಲೀಟ್ ಆಗಿ ಮಾಡಿ ಅವ್ರಿಗೆ ಕೀ ಹ್ಯಾಂಡ್ ಓವರ್ ಮಾಡ್ತೀರಿ.
ಹೌದು ಸರ್, ಹೌದು ಸರ್.
ಏನಾದರೂ ಇದಿದೆಯಾ ಅಂದ್ರೆ ಪ್ಯಾಕೇಜ್ ಅಂತ ಎಲ್ಲ ಮಾತಾಡ್ತಾರೆ, ನಾವು ಸಾವಿರದ ಐನೂರು ರೂಪಾಯಿ ಮಾಡ್ತೀವಿ, ಎರಡ್ ಸಾವಿರದ ಐನೂರಕ್ಕೆ ಮಾಡ್ತೀವಿ, ಮೂರ್ ಸಾವಿರದ ಇನ್ನೂರಕ್ಕೆ ಮಾಡ್ತೀವಿ ಅಂತೆಲ್ಲ ಹೇಳ್ತಾರೆ.
ಹಾಂ ಸರ್.
ಆ ಥರ ಪ್ಯಾಕೇಜ್ಗಳಲ್ಲಿ ನೀವು?
ಸರ್ ನಮ್ಮದು ಮೂರು ಪ್ಯಾಕೇಜ್ ಇದೆ.
ಓಕೆ,
ನಮ್ದು ಬೇಸಿಕ್ ಪ್ಯಾಕೇಜ್ ಮೂರು ಪ್ಯಾಕೇಜ್ ಮಾಡಿದ್ದೀವಿ.
ಹ್ಮ್ ಹ್ಮ್
ನಮ್ದು ಬೇಸಿಕ್ ಬಂದುಬಿಟ್ಟೆ ಸಾವಿರದ ಎಂಟುನೂರ ಐವತ್ತು, ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರ, ಎರಡು ಸಾವಿರದ ಇನ್ನೂರು, ಮೂರು ಪ್ಯಾಕೇಜ್ ಇದೆ ನಮ್ಮದು.
ಓಕೆ ಓಕೆ ಹಾಂ
ಬಟ್ ಈ ಓನರ್ದು ಬಂದು ಪ್ಯಾಕೇಜ್ಗಿಂತ ಮೇಲೆ ಹೋಗಿದೆ, ಯಾಕಂದರೆ ಅವ್ರ ರಿಕ್ವೈರ್ಮೆಂಟ್ ಬೇರೆ ಇತ್ತು.
ಓಕೆ
ಫಸ್ಟ್ ಅವರು ಮೂರು ನಾವು ಅವ್ರ ಪ್ಯಾಕೇಜ್ ಅವ್ರು ಕೊಟ್ಟಿದ್ವಿ.
ಹಾಂ
ಅವ್ರದ್ದು ಇದು ಬೇಡ ಇದು ಬೇಡ ಅದರಲ್ಲಿ ಅದರಲ್ಲಿ ಚೇಂಜಸ್ ಮಾಡಿದ್ದೀವಿ ಸರ್.
ಓಕೆ
ಸೊ ಕಸ್ಟಮೈಸ್ ಮಾಡಿ
ಸರ್, ಈ ಪ್ಯಾ ಪ್ಯಾ
ಹಾಂ
ಕೆಲಸ ಮಾಡಿದ್ದೀವಿ.
ಪ್ಯಾಕೇಜಲ್ಲಿ ಏನಾಗುತ್ತೆ ಅಂದರೆ, ನಾವು ಕೊಟ್ಟಿರುವಂಥದ್ದು ಅವ್ರಿಗೆ ಇಷ್ಟ ಆಗಲ್ಲ ಸರ್.
ಹಾಂ
ಹ್ಞೂ
ನೀವು ಹೇಳಿದ್ರಲ್ಲ ಬಜೆಟು ನನ್ನ ಹತ್ರ ಇರೋದು ಇಪ್ಪತ್ತೈದು ಲಕ್ಷ ಅಥವಾ ಮೂವತ್ತು ಲಕ್ಷ ಅಂದರೆ ಅದಕ್ಕೆ ಮ್ಯಾಚ್ ಮಾಡ್ತೀವಿ ಅಂದಾಗ ನಮ್ಮ ಪ್ಯಾಕೇಜು ಖಂಡಿತವಾಗ್ಲೂ ವರ್ಕೌಟ್ ಆಗುತ್ತೆ.
ಹೌದು
ಹ್ಞೂ
ಹೌದು
ಅದು ಮೀರಿ ಹೋದಾಗ ಹತ್ತತ್ತು ರೂಪಾಯಿ ಕೂಡ ಬರೀ ಹತ್ತು ರೂಪಾಯಿ ಅಲ್ವಾ ಅಂತ ಅಂದ್ಕೊಂಡು ಹೋಗ್ತೀವಿ, ಅದು ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷನೂ ಆಗ್ಬೋದು.
ಎಸ್, ಹೌದು ನಿಜ.
ಬಟ್ ಸಿಂಪಲ್ಲಾಗಿ ಕ್ಲೀನಾಗಿ ಪ್ಲ್ಯಾನ್ ಮಾಡಿ ಕಟ್ಕೊಳ್ಳೋದಾದರೆ ನಮ್ಮ ಪ್ಯಾಕೇಜಲ್ಲಿ ಮನೆ ಕಟ್ಕೋಬೋದು ಸರ್, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಮನೆ ಕಟ್ಕೋಬಹುದು.
ಹ್ಞೂ
ಎಸ್, ಹೌದು. ನೋಡಿ ಇಲ್ಲಿ ಇನ್ನೊಂದು ಬೆಡ್ರೂಮ್ ಇದೆ. ಸೊ ಇಲ್ಲೂ ಸೇಮ್ ಇಂಟೀರಿಯರು ಸೇಮ್ ಬಾತ್ರೂಮ್ ಇದೆಯಲ್ಲ?
ಬಾತ್ರೂಮ್ ಹೌದು ಸರ್.
ಓಕೆ, ಹಾಂ ಹಾಂ ಹಾಂ. ಸೊ ಇಲ್ಲೂ ಲೈಟಿಂಗ್ ವ್ಯವಸ್ಥೆ ಇದೆ ಅನ್ಸುತ್ತೆ.
ಹ್ಞೂ
ಇದೆ ಸರ್.
ಹಾಂ, ಇದೆ ಇದೆ ನೋಡಿ ಮೇಲ್ಗಡೆ.
ಓಕೆ, ಇನ್ನು ಮೇಲ್ಗಡೆ ಒಂದು ರೂಮ್ ಇದೆ ಅಲ್ಲ, ಅದನ್ನು ತೋರ್ಸೋಣ ಬನ್ನಿ ಸರ್.
ಮೇಲ್ಗಡೆ ಒಂದು ರೂಮ್ ಇದೆ ಸರ್. ಹಾಂ
ಇದು ಯಾಕೆ ನೀವು ಈಗ ಇಲ್ಲಿ ನೋಡಿದ್ರೆ ಇಲ್ಲಿ ಗ್ಲಾಸ್ ಹಾಕಿದ್ದೀರಾ, ಕೆಲವೊಂದು ಮನೇಲಿ ಹಿಂಗೆ ಬಿಟ್ಟಿರ್ತಾರೆ, ಮತ್ತೆ ಇದೊಂಥರ ಗ್ಲಾಸಲ್ಲೂ ಒಂದು ಡಿಸೈನ್ ಅನ್ನ ಮಾಡಿದ್ದೀರಾ.
ಹಾಂ ಹಾಂ ಸರ್, ಹೌದು ಸರ್.
ಸೊ ಏನು ಓನರ್ ರಿಕ್ವೈರ್ಮೆಂಟ್ ಹೆಂಗೆ ಇದು?
ಇದು ಓನರ್ ರಿಕ್ವೈರ್ಮೆಂಟು ಸರ್.
ಹಾ
ಅವರು ಎಲ್ಲೋ ಯಾರ್ದೋ ಮನೆ ಕಟ್ಟಿರ್ಬೇಕಾದ್ರೆ ನೋಡಿರ್ತಾರೆ.
ಹಾ
ನೋಡಿದ್ದಾಗ ನನಗೆ ಗ್ಲಾಸು ಪ್ಲೈನ್ ಗ್ಲಾಸ್ ಬೇಡ, ನನಗೇನಾದರೂ ಅದಕ್ಕೆ ಸಿಂಪಲ್ಲಾಗಿ ಒಂದು ಡಿಸೈನ್ ಬೇಕು ಅಂತ ಕೇಳಿದ್ರು.
ಹಾ ಓಕೆ,
ಕೇಳಿದ್ದಕ್ಕೆ ಈ ಡಿಸೈನ್ನ ಅವರು ಸೆಲೆಕ್ಟ್ ಮಾಡಿದ್ರು.
ಇಲ್ಲೂ ಲೈಟ್ ಇದೆ ನೋಡಿ.
ಹಾಂ ಸರಿ.
ಎಸ್, ಹೌದು. ಆಮೇಲೆ ಇದು ಇನ್ನೊಂದು ತುಂಬಾ ಹೆಲ್ಪ್ಫುಲ್ ಸರ್.
ಹಾಂ ಸರ್,
ಮಕ್ಕಳು ಯಾರಾದ್ರೂ ಇದ್ರೆ ಕೆಳಗಡೆ ಇಣುಕಿ ನೋಡುವಾಗ ಎಲ್ಲಾದ್ರೂ ಬೀಳುವಂತ ಚಾನ್ಸಸ್ ಇರುತ್ತೆ, ಭಯ ಇರುತ್ತೆ ಅನ್ನೋರಿಗೆ ತುಂಬಾ
ಹೌದು ಹೌದು.
ಹೌದು ಸರ್, ಹೌದು
ಹೆಲ್ಪ್ ಆಗುತ್ತೆ ಇದಲ್ವಾ, ಹೆಲ್ಪ್ಫುಲ್ ಇದು.
ಇದು ಸೀಲ್ಡ್ ಥರ ವರ್ಕ್ ಆಗುತ್ತೆ.
ಹೌದು ಸರ್.
ಹಾ ಕರೆಕ್ಟ್, ಹೌದು ಸರ್. ಎಸ್, ನೋಡಿ ಮೇಲ್ಗಡೆ ಬಂದ್ರೆ ಅಗೈನ್ ಮತ್ತೊಂದು ರೂಮ್ ಇದೆ. ಇದು ಈಗ ಸಿಂಪಲ್ ಆಗಿ ಹಂಗೆ ಮಾಡಿ ಇಟ್ಟಿದ್ದಾರೆ.
ಹಾಂ ಸರ್,
ಇಲ್ಲೂ ಕೂಡ ಡಿಸೈನ್ ಇದೆ. ಎಸ್,
ಹ್ಞೂ
ಸೊ ಇಂಟೀರಿಯರ್ ಎಲ್ಲ ಎ ಟು ಝಡ್ ನೀವೇ ಹ್ಯಾಂಡಲ್ ಮಾಡ್ತೀರಿ ಹಾಗಾದ್ರೆ, ನಾವು
ಹೌದು ಸರ್,
ಹೌದು ಸರ್.
ಬೇರೆಯವ್ರನ್ನ ಹುಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ.
ಇಲ್ಲ.
ಅವಶ್ಯಕತೆ ಇಲ್ಲ ಸರ್.
ಓಕೆ, ಸೂಪರ್. ನೀವು ಹೇಳಿದ್ ಕರೆಕ್ಟ್ ಸರ್. ಈಗ ನೋಡಿ ಇಲ್ಲಿ ಗೊತ್ತಾಗ್ತಿದೆ, ಇಲ್ಲಿ ಗಾಳಿ ಬೆಳಕಿಗೆ ಎರಡಕ್ಕೂ ಪ್ರಾಮಿನೆನ್ಸ್ ಇದೆ.
ಹ್ಞೂ
ಈ ಬೆಳಕು ಒಳಗಡೆ ಬರ್ತಿದೆ, ಲೈಟ್ ಗೀಟ್ ಏನು ಅವಶ್ಯಕತೆ ಇಲ್ಲ.
ಹೌದು ಸರ್. ಯಾಕಂದರೆ ನಮ್ಮ ಪ್ರಾಪರ್ಟಿ ಇಲ್ಲಿ ಎಂಡ್ ಆಗೋದ್ರಿಂದ ಸೊ ಹಂಗೆ ಸ್ಟ್ರೇಟ್ ಮಾಡ್ಕೊಂಡಿದ್ರೆ ನಮ್ಗೆ ವಿಂಡೋ ಇಡೋಕ್ಕಾಗಲ್ಲ.
ಹಾ ಹೌದು.
ಸೊ ವಿಂಡೋಗೋಸ್ಕರನೇ ನಾವು ಇದು ಫುಲ್ ಗ್ರೌಂಡ್ ಫ್ಲೋರಿಂದನೇ ಇದೇ ಥರ ಬಾಕ್ಸ್ ಮಾಡ್ಕೊಂಡ್ಬಂದಿದ್ದೀವಿ.
ಹಾ ಹಾ
ಸೊ ಇಲ್ಲೊಂದು ಪಾರ್ಟಲ್ಲಿ ಮತ್ತು ಹಾಲಲ್ಲಿ ಒಂದು ಜಾಗಕ್ಕೆ ಅದೇ ಥರ ನಾವು ಡೀಟೇಲ್ ಮಾಡಿದ್ದೀವಿ.
ಹಾ ಹಾ
ಸೊ ನಮಗೆ ವಿಂಡೋನ ಇಟ್ಕೋಬೋದು, ಬೆಳಕು ಬರುತ್ತೆ ಅದು.
ಓಕೆ, ಎಸ್ ಎಸ್. ಸೊ ಇಲ್ಲೊಂದು ಸ್ಪೇಸ್ ಬಿಟ್ಟಿದ್ದೀರಿ, ಟೆರೆಸ್. ಓಕೆ, ಯಾವುದು ಇಲ್ಲ ಅಂತಿಲ್ಲ ಸರ್ ಈ ಮನೆಯಲ್ಲಿ, ಪ್ರತಿಯೊಂದು ಇದೆ ನೋಡಿ.
ಹಾಂ ಸರ್.
ಇಲ್ಲೊಂದು ಟೆರೆಸು, ಬಟ್ಟೆ ಒಣಗಿಸೋದಕ್ಕೆ ಎಲ್ಲಕ್ಕೂ ಅವಕಾಶ ಇದೆ ಸರ್. ಈಗ ಮೇಲ್ ಹತ್ಬೇಕು ಅಂದ್ರೆ ಹೆಂಗೆ?
ಮೇಲೆ ಹತ್ಬೇಕು ಅಂದ್ರೆ ನೋಡಿ ಸರ್, ಒಂದು ಲ್ಯಾಡ್ರ್ ಮಾಡಿ ಇಟ್ಟಿದ್ದೀವಿ.
ಓ ಓಕೆ ಓಕೆ
ಜಾಗ ಚಿಕ್ಕದಿರೋದ್ರಿಂದ ಇಲ್ಲಿ ಬಟ್ಟೆ ಒಣಾಕ್ಬೇಕು, ಇಲ್ಲಿ ಬಂದು ಓಡಾಡಬೇಕು ಅನ್ನೋ ಕಾರಣಕ್ಕೆ ಯಾವಾಗ ನಮಗೆ ನೀಡಿದೆ, ಮೇಂಟೆನೆನ್ಸ್ ಇದೆ ಅಂದರೆ ಯಾವಾಗಾದರೂ ಫ್ಲಮ್ ಲೈನು, ಪ್ಲಂಬರ್ ಅಥವಾ ವಾಟರ್ ಟ್ಯಾಂಕ್ ಅದೇನಾದರೂ ಸರ್ವಿಸ್ ಮಾಡಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ಇದನ್ನು ಲ್ಯಾಡ್ರನ್ನ ಹಾಕ್ಕೊಂಡು ಮತ್ತೆ ತೆಗೆದ್ಬಿಟ್ಟು ಇಲ್ಲಿ ಹ್ಯಾಂಗ್ ಮಾಡಿಬಿಡ್ಬೋದು ಸರ್.
ಹಾ ಓಕೆ ಹಾ ಹಾ ಬಹುಶಃ ಅದಕ್ಕೆ ಒಂದು ಎಕ್ಸ್ಟ್ರಾ ಇಟ್ಬಿಟ್ರೆ ಈ ಜಾಗನೂ ಹಾಳಾಗುತ್ತೆ ಅಂತ ಆ ತರ ಮಾಡಿದೀರಾ
ಹೌದು ಸರ್.
ಆ ಥರ ಮಾಡಿದ್ದೀವಿ ಸರ್.
ನೋಡಿ. ಇಲ್ಲಿ ಬಟ್ಟೆ ಒಗೆಯೋದಕ್ಕೂ ಅವಕಾಶ ಇದೆ, ಬಟ್ಟೆ ಒಣಗಿಸೋದಕ್ಕೂ ಅವಕಾಶ ಇದೆ.
ಹೌದು ಹೌದು
ಏನಾದ್ರೂ ಸುಮ್ಮನೆ ಮೇಲ್ಗಡೆ ಬಂದು ಒಂಚೂರು ಆ ಕಡೆ ಈ ಕಡೆ ಗಾಳಿ ಬೆಳಕು ನೋಡ್ಬೇಕು, ಆಚೆ ಅಕ್ಕಪಕ್ಕ ನೋಡ್ಬೇಕಂದ್ರೆ ಅದಕ್ಕೂ ಕೂಡ ಅವಕಾಶ ಇದೆ.
ಅವಕಾಶ ಇದೆ.
ಸರ್. ಈಗ ಓನರ್ಗೆ ಇಬ್ಬರು ಕಿಡ್ಸ್ ಇದ್ದಾರೆ.
ಮಲ್
ಹಾ
ಸೊ ಈವ್ನಿಂಗ್ ಟೈಮಲ್ಲಿ ಮಕ್ಕಳ ಜೊತೆ ಕುತ್ಕೊಳ್ಳೋಕ್ಕೆ ಸ್ವಲ್ಪ ರಿಲ್ಯಾಕ್ಸ್ಗೆ ಚೆನ್ನಾಗಿದೆ ಜಾಗ.
ಸರ್, ಓನರ್ ಹೆಂಗ್ ಖುಷಿ ಆದ್ರು ಅಂತ ಇಷ್ಟೆಲ್ಲ ಮಾಡಿ ತೋರಿಸಿದ್ರ, ಚಿಕ್ಕ ಜಾಗದಲ್ಲಿ ಮಾಡಿದ್ದೆ. ನಾನು ನಾನು ಆಕ್ಚುಲಿ ವಿಡಿಯೋ ಮಾಡೋದಕ್ಕೂ ಇದೇ ಕಾರಣ ಸರ್.
ಹಾಂ ಸರ್.
ನನಗೆ ಸ್ಪೆಷಲಿ ಖುಷಿ ಆಗಿದ್ದೇನಪ್ಪ ಅಂತ ಹೇಳಿದ್ರೆ, ಈ ಪುಟ್ಟ ಜಾಗದಲ್ಲಿ ಒಂದು ಮನೆಯನ್ನ ಮಾಡೋದು ಅಂದ್ರೆ ಅಷ್ಟು ಎಲ್ಲರೂ ಹೇಳ್ತಾರೆ ತರ್ಟಿ ಫೋರ್ಟಿ ಕೊಡಿ, ಇಲ್ಲ ಟ್ವೆಂಟಿ ಫೋರ್ಟಿ ಕೊಡಿ ನಾನು ಮಾಡ್ಕೊಡ್ತೀನಿ ಅಂತಾರೆ. ಆದ್ರೆ ನೀವು ಅದಕ್ಕಿಂತ ಚಿಕ್ಕ ಜಾಗದಲ್ಲಿ ಮಾಡಿದೀರಾ. ಸೊ ಓನರ್ ಹೆಂಗ್ ಖುಷಿ ಆದ್ರು ಅಂತ?
ಸರ್, ಓನರು ಸ್ಟಾರ್ಟಿಂಗಲ್ಲಿ ಅವರ ರಿಕ್ವೈರ್ಮೆಂಟ್ ಎಲ್ಲ ಹೇಳಿದ್ರಲ್ಲ, ದೊಡ್ಡದಾಗೆ ಇತ್ತಲ್ಲ, ಇದು ಬರುತ್ತಾ ಅನ್ನೋ ಅಂಥ ಡೌಟು ಅವ್ರಿಗೆ ಇತ್ತಂತೆ ಸರ್.
ಹಾ ಹಾ
ನಾನು ಇಷ್ಟು ಜಾಗ ಕಡಿಮೆ ಕೊಟ್ಟಿದ್ದೀನಿ, ಇದರಲ್ಲಿ ನಾನು ಹೇಳ್ತಾ ಇರೋದೆಲ್ಲ ಮಾಡ್ತೀವಿ ಅಂತ ಹೇಳ್ತಿದಾರಲ್ಲ, ನಿಜವಾಗ್ಲೂ ಆಗುತ್ತಾ ಅನ್ನುವಂಥ ಡೌಟು ಅವ್ರಿಗೂ ಕೂಡ ಇತ್ತು. ಮಾಡಿದಾದ್ಮೇಲೆ ವಿಪರೀತ ಖುಷಿಯಾಗಿದ್ದಾರೆ ಸರ್.
ಅದು ಎಂಟು ತಿಂಗಳಲ್ಲಿ ಮಾಡ್ಕೊಟ್ಟಿದ್ದೀರಾ ನೀವು.
ಹೌದು ಸರ್,
ಹಾಂ ಸರ್,
ಅಂದ್ರೆ ನಿಮ್ಮ ಕೆಲಸ ಒಂದ್ಸಲ ಶುರು ಆದ್ರೆ ಪಟ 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 ಕೆಲಸ ಆಗುತ್ತೆ ಅನ್ಸುತ್ತೆ.
ಹೌದು ಸರ್, ಹೌದು ಸರ್, ಕಂಟಿನ್ಯೂ.
ಆಗುತ್ತೆ ಸರ್.
ದುಡ್ಡುಗಳು ಹೆಂಗೆ ನೀವು ಒಂದೊಂದು ಶೆಡ್ಯೂಲ್ ಅಲ್ಲಿ ತಗೊಂತೀರಾ, ಯಾವ ತರ ಅದು?
ಹೌದು ಸರ್, ಫಸ್ಟು ಸ್ಟಾರ್ಟಿಂಗ್ ಅಡ್ವಾನ್ಸ್ ಅಂತ ತೊಗೊತೀವಿ,
ಅದಕ್ಕೆ
ಹಾ
ಅದಾದಮೇಲೆ ಒಂದು ಬ್ರೇಕಪ್ ಕೊಟ್ಬಿಡ್ತೀವಿ ಸರ್.
ಓಕೆ
ಸ್ಟಾರ್ಟಿಂಗಿಂದ ಎಂಡ್ವರೆಗೆ ಏನೇನು ಇರಬೇಕು ಅಂತ ಅದ್ರ ಪ್ರಕಾರ ಪೇಮೆಂಟ್ ಮಾಡಿದ್ರೆ ಸಾಕು.
ಹಾ ಓಕೆ
ಅದು ಸ್ಟೇಜ್ ವೈಸ್ ಇರುತ್ತೆ ಸರ್,
ಹಾ
ಹ್ಞೂ
ಒಂದೊಂದು ಸ್ಟೇಜಿಗೂ ಒಂದೊಂದು ಅಗ್ರಿಮೆಂಟ್ ಆಗುತ್ತೆ ಸರ್.
ಅದೆಲ್ಲ ನಿಮ್ದು ಅಗ್ರಿಮೆಂಟ್ ಆಗುತ್ತೆ ಫಸ್ಟೇ. ನಿಮ್ಮ ಕಚೇರಿ ಬರೋದು ಎಲ್ಲಿ?
Chikkabanavara.
Hesaraghatta main road, Chikkabanavara, near Dwarka Nagar bus stop ಹತ್ರ ಬರುತ್ತೆ ಸರ್.
ಹಾ okay. ನಿಮ್ಮ ಕಾಂಟ್ಯಾಕ್ಟ್ ನಂಬರು, ಅಡ್ರೆಸ್ಸು ಎಲ್ಲವನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಿಮ್ಮ ಆಫೀಸ್ ಲೊಕೇಶನ್ ಕೂಡ ಕೊಟ್ಟಿರ್ತೀನಿ ಸರ್ ನಾನು.
ಓಕೆ.
ಹಾಂ ಸರ್,
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಪ್ಲೇ ಮಾಡಿರ್ತೀನಿ. ನಾನು ಹೇಳೋದು ವೀಕ್ಷಕರೇ, ಯಾರಾದರೂ ಕಡಿಮೆ ಬಜೆಟಲ್ಲೂ ಮನೆಯನ್ನ ನಮ್ಗೆ ಯಾರಾದರೂ ಕಟ್ಕೊಡೋರು ಇದಾರಾ ಅಂತ ನೀವೆಲ್ಲ ಕೇಳ್ತಿರ್ತೀರಲ್ಲ ಕಮೆಂಟ್ ಬಾಕ್ಸಲ್ಲಿ. ಹಾಗಾಗಿ ನಾನು ಅರ್ಜುನ್ ಅವ್ರನ್ನ ಮತ್ತೆ ರಮೇಶ್ ಅವ್ರನ್ನ ಇವತ್ತು ಪರಿಚಯ ಮಾಡಿಸಿದ್ದೀನಿ. ನನಗೆ ಇವರಲ್ಲಿ ಖುಷಿಯಾಗಿದ್ದೇನಪ್ಪ ಅಂತ ಹೇಳಿದ್ರೆ, ಯಾವುದೇ ಎಕ್ಸಾಗ್ರೇಷನ್ ಇಲ್ಲ. ನಾವು ನಿಮ್ ನಮ್ಮ ವಿಡಿಯೋ ನೋಡಿದ್ರು ಸೈಲೆಂಟಾಗಿ ಹೋಗುತ್ತೆ. ಅವ್ರೇನು ಹಂಗ್ ಮಾಡಿದೀವಿ ಹಿಂಗ್ ಮಾಡಿದೀವಿ ಅದೇನು ಹೇಳೋದಿಲ್ಲ ಅವರು. ಯಾಕಂದ್ರೆ ಅವ್ರು ನಮ್ಮ ಮುಂದೆ ಇಲ್ಲಿ ಕರ್ಕೊಬಂದು ನಮ್ಮ ಕೆಲಸ ಸರ್ ಇದು ಅಂತ ತೋರಿಸಿದ್ದಾರೆ. ನೀವು ಒಂದು ಎಡ್ಜನ್ನ ನೀವು ನೋಡಿದ್ರು ಕೂಡ ಅದರಲ್ಲಿ ಫಿನಿಶಿಂಗ್ ಇದೆ. ಸೊ ಈ ಫಿನಿಶಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಟ್ಯಾಪ್ ಕೊಡೋದು ಕೂಡ ಮಿಸ್ ಹೊಡೆದ್ರು ಆ ಮನೇಲಿ ಏನೋ ಇಲ್ಲ ಅನ್ನುವಂಥ ಒಂದು ಕೊರಗಿರುತ್ತೆ ಸರ್.
ಹ್ಞೂ
ಹೌದು ಸರ್,
ಈಗ ನಮ್ದು ಸ್ವಂತ ಮನೆ ಇರೋಕ್ಕೋಸ್ಕರ ನಮಗದು ಗೊತ್ತು, ಇಂಥದ್ದು ಇಲ್ಲಿದೆ, ಇದು ಇದ್ದದ್ದು ನಮ್ಗೆ ಇಷ್ಟು ಖುಷಿ ಇದೆ, ಇಂಥದ್ದು ಇಲ್ಲಿ ಇಲ್ಲ, ಇದು ಇಲ್ಲದೆ ಇರೋದು ನಮ್ಗೆ ಇಷ್ಟು ಬೇಸರ ಇದೆ ಅನ್ನೋ ಥರ ಫೀಲ್ ಇರುತ್ತೆ.
ಹೌದು.
ಸೊ ಹಂಗಾಗಿ ನಿಮ್ಗೆ ಆ ಡಿಸೈನ್ ಅನ್ನ ಕೊಡೋದಿರ್ಬೋದು, ಆ ಕೆಲಸವನ್ನ ಮಾಡೋದಿರ್ಬೋದು, ಪ್ರತಿ ಒಂದಕ್ಕೂ ಕೂಡ ಇವರು ಸಹಾಯ ಮಾಡಬಹುದು ಅನ್ನುವ ನಿರೀಕ್ಷೆಯಲ್ಲಿ ಇವತ್ತಿನ ವಿಡಿಯೋನ ಮಾಡಿದ್ದೀನಿ. ಸೊ ಈ ಮನೆಯನ್ನ ನಮ್ಗೆ ಇವತ್ತು ತೋರಿಸಿದ್ರ, ನಮ್ಮ ವೀಕ್ಷಕರಿಗೆ ನಾನು ಇದನ್ನು ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ನೀವಿಬ್ರು ಭಾಗಿಯಾಗಿದ್ದು ತುಂಬಾ ಖುಷಿ ಆಯ್ತು. ನೋಡಿ, ನಾನ್ ಮಾತಾಡೋದಕ್ಕಿಂತ ಅವರಿಬ್ರೇ ಮಾತಾಡ್ಲಿ ಅಂತ ಅವ್ರಿಗೆ ಮೈಕ್ ಕೊಟ್ಟಿದ್ದೆ. ಅವರು ಅಂದ್ರೆ ಅವ್ರ ಇಬ್ರು ಒಂಥರ ಪಾರ್ಟ್ನರ್ ಅಂದ್ರೆ ಒಬ್ರನ್ನೊಬ್ರು ಬಿಟ್ಕೊಡಲ್ಲ, ಅವ್ರು ಹಂಗೆ ಇರ್ತಾರೆ. ಅದು ಆನ್ ಸ್ಕ್ರೀನ್ ನಿಮ್ಗೆ ಗೊತ್ತಾಗಿರ್ಬೋದು. ಒಂದ್ಸಲ ಇವ್ರ ಕಚೇರಿಗೆ ಬನ್ನಿ, ನಿಮ್ಮ ಒಂದು ಕನಸನ್ನ ಹೇಳಿ ಅವ್ರಿಗೆ, ನಿಮ್ಮ ಜಾಗ ಎಷ್ಟಿದೆ, ಹೆಂಗಾಗ್ಬೇಕು ಅಂತ ಹೇಳಿ ಅವ್ರು ಮಾಡ್ಕೊಡ್ತಾರೆ. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿದ್ದು ತುಂಬಾ ಧನ್ಯವಾದ, ತುಂಬಾ ಖುಷಿ ಆಯ್ತು ನನಗೆ.
thank you sir.
Thank you sir, thank you so much sir. ನಮ್ಮ Heggadde Studio ಮುಖ್ಯ ವಾಹಿನಿಯ Sandeep ಸರ್ಗೂ ಹಾಗೆ ನಮ್ಮ ದಿಲೀಪ್ ಸರ್ಗೂ ಕೂಡ ನಮ್ಮನ್ನ ಈ ಈ ಥರ ಒಂದು ಪರಿಚಯ ಮಾಡಿ ಇನ್ನೂ ಬಿಸ್ನೆಸ್ ಚೆನ್ನಾಗಿ ಮಾಡಲಿ ಅನ್ನೋ ಒಂದು ಒಳ್ಳೆ ಅಭಿಪ್ರಾಯವನ್ನ, ಒಳ್ಳೆ ಒಂದು ಆಸೆಯನ್ನು ಇಟ್ಕೊಂಡು ಈ ವಿಡಿಯೋ ಮಾಡಿದ್ದಾರೆ.
Yes sir, yes sir,
ನಿಮಗೂ ಕೂಡ ಧನ್ಯವಾದಗಳು sir.
thank you sir, thank you, thank you.
Thank you sir, thank you very much.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ಈಗ ನಾನು ಇರೋದು ಬೆಂಗಳೂರಿನ ಲಗ್ಗೆರೆ ಸಮೀಪ. ಇದು ಇದು ಸಿಟಿ ಒಳಗಡೆನೆ ಕಟ್ಟಿರುವಂಥ ಮನೆ. ನೀವು ಒಂದು ಸುತ್ತು ಇಲ್ಲಿ ನೋಡಿದ್ರೆ ಒಂದು ಇದು ಸೆಂಟ್ಸ್ ಕೂಡ ಇಲ್ಲಿ ಖಾಲಿ ಇಲ್ಲ, ಎಲ್ಲ ಫಿಲ್ ಆಗಿದೆ. ಒಂದು ಗಾಡಿ ನಿಲ್ಸ್ಕೊಳ್ಳೋಕ್ಕೂ ಜಾಗ ಇಲ್ಲ. ಇಂಥ ಪ್ಲೇಸಲ್ಲಿ ಮನೆ ಕಟ್ಟೋದು ನಿಜವಾಗಿಯೂ ಒಂದು ಚಾಲೆಂಜ್ ಅದು. ಸೊ ಅಂಥ ಒಂದು ಚಾಲೆಂಜನ್ನು ಇವರು ಮಾಡಿ ತೋರಿಸಿದ್ದಾರೆ. ಸೊ ಸುಮಾರು ಜನ ಕೇಳ್ತಿರ್ತಾರೆ, ನಾನು ಎಲ್ಲೆಲ್ಲೋ ಹೋದಾಗ ಹಿಂಗೆ ಕಟ್ತಾರ ಸರ್, ಹಂಗೆ ಕಟ್ತಾರ ಅಂತ. ಸೊ ಹಾಗಾಗಿ ಅವರ ಕಾಂಟ್ಯಾಕ್ಟ್ ನಂಬರನ್ನು ಪ್ರೊವೈಡ್ ಮಾಡಿದ್ದೀನಿ. ನಿಮ್ಮ ಕನಸನ್ನು ಇವರ ಮೂಲಕ ನೀವು ಸಾಕಾರ ಮಾಡ್ಕೊಳ್ಳಿ. ಸೊ ನೀವು ಏನಾದರೂ ಇವರಿಗೆ ನೆಕ್ಸ್ಟ್ ಮನೆಯನ್ನು ಕಟ್ಟೋ ಕೊಟ್ಟರೆ ಆ ಮನೆಯ ಶೂಟಿಂಗಿಗೂ ನಾನೇ ಬರ್ತೀನಿ, ಖಂಡಿತವಾಗಿ ಅವ್ರು ನನ್ನ ಕರೆಸ್ತಾರೆ ಅನ್ನೋ ನಂಬಿಕೆ ಇದೆ. ಸೊ ನಿಮ್ಮ ಮನೆಗೂ ನಾನು ಮುಂದೊಂದು ದಿನ ಬರಬಹುದು, ಆ ಒಂದು ಕನಸು ನನಗೂ ಕೂಡ ಇದೆ. ಅದು ಇವ್ರ ಮೂಲಕ ಆಗಲಿ ಅಂತ ನಾನು ಅಂದ್ಕೊತೀನಿ. ಇದು ಈ ಹೊತ್ತಿನ ವಿಶೇಷ. ಸ್ಟೇಟ್ಯೂ Heggadde Studio.